ಅಲ್ಲಿ ದೇವಸ್ಥಾನ ನೈಟೆಲ್ಲ ಕಟ್ಟೋರಂತೆ, ಆದ್ರೆ ಬೆಳಗಡೆ ಬೆಳಗ್ಗೆ ಆಗಷ್ಟಲ್ಲಿ ದೇವಸ್ಥಾನ ಬಿದ್ದೋಗೋದಂತೆ.
ಹ್ಞೂ ಅಮ್ಮ, ನಾನು ನೋಡೇ ಇಲ್ಲ, ಇವೇ ಫಸ್ಟ್ ಟೈಮು.
ಅಯ್ಯೋ, ನಾಚಿಕೆ ಆತೈತ್ ನಂಕ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಆ ದೈನಂದಿನ ದೈನಂದಿನ ಕರೆಕ್ಟ್. ಯೂಟ್ಯೂಬಲ್ಲಿ ನೋಡ್ರಿ, ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವರು ಮೆಂಟ್ಲು ಫ್ರೆಂಡ್ಸ್ ಸ್ವಲ್ಪ.
ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸ್ವಲ್ಪ ತಿನ್ಕೋತಿ, ಚೆನ್ನಾಗ್ ತಿಂತಾರೆ.
ಬೇಡ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎಷ್ಟ್ ಜನ ಫ್ಯಾನ್ಸ್ ಇದ್ರು ಗೊತ್ತಾ ಅಲ್ಲಿ, ಎಷ್ಟ್ ಜನ ಕೇಳಿದ್ರು ಗೊತ್ತಾ, ಯೂಟ್ಯೂಬ್ ಚಾನೆಲ್ ನ ವಿಡಿಯೋ ಮಾಡ್ಕೊಂಡ್ ಹೋಗ್ತಿದ್ರೆ ಎಲ್ರಿಗೂ ಫುಲ್ ನಿಜ.
ಅಮ್ಮ ಮಾಡೋ ಮಟನ್ ಸಾರು, ಚಿಕನ್ ಸಾರು ಅಂದರೆ ಫೇವ್ರೇಟು.
ಎಳೆ ಮಗು ಆಗಿದ್ದಿದ್ರೆ ಓಕೆ.
Love you. ಸಕ್ಕತ್ತಾಗಿದೆ ಮಾತ್ರ. ಯಾವಾಗಲೂ ಅನ್ಕೊಂತೀನಿ ಪ್ರತಿ ಸರಿ ನಾವು ಬೆಳಗ್ಗೆ ಹೊತ್ತು ತೊಳಿಬಾರ್ದು, ನೈಟೇ ತೊಳಿಬೇಕು ಅಂತ. ಬಟ್
ಚಾನ್ಸೇ ಇಲ್ಲ, ನೋ ವೇ.
ನೋಡಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ರೆ ಬೇರೆ ನಗಿತಾರಂತ ಅಲ್ಲೆಲ್ಲೂ ಹೇಳಿಲ್ಲ, ಸೈಲೆಂಟಾಗಿ ಬಂದ್ಬಿಟ್ಟೆ. ಬಟ್ ಹಾಗಾಗಿ ಇದು ನಾಟಿ ಕೋಳಿ ಚಿಕನ್ ಸಾಂಬಾರು. ಎಲ್ರಿಗೂ ನಮಸ್ಕಾರ, welcome to our channel. So morning ಇಂದಾನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಅಂತಂದರೆ ಒಂದು ಹನ್ನೊಂದುವರೆ ಟೈಮ್ ಇರ್ಬೋದು ಅನಿಸುತ್ತೆ. ಸೊ ನಾನು ಬೆಳಗ್ಗೆನೇ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಹೋಗ್ಬೇಕಾದ್ರೆ ಮತ್ತು ಮೇಕಪ್ಪು ಅದು ಇದು ಏನೇನೋ ಅಂದ್ಕೊಂಡೆ, ಬಟ್ ಏನೂ ಆಗಿಲ್ಲ ಫ್ರೆಂಡ್ಸ್. ಕಾರಣ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ ಇವತ್ತು ನಾನು ಈ ಥರ ಹೊರಗಡೆ ಹೋಗ್ತಿದ್ದೀನಿ ಅಂತ. ಸ್ಪೆಷಾಲಿಟಿ ಏನಂತಂದರೆ ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ಇವತ್ತು ಹೊರಗಡೆ ಹೋಗಿದ್ದೀನಿ, ಒಬ್ಬಳೇ ಹೋಗಿ ಬಂದಿದ್ದೀನಿ. ಚೆನ್ನಾಗಿ ಫಂಕ್ಷನ್ ಎಂಜಾಯ್ ಮಾಡ್ಕೊ ಬರೋಣ, ಹಾಗೆ ಚೆನ್ನಾಗಿ ತಿನ್ಕೊ ಬರೋಣ ಅಂತ ಅಂದ್ಬಿಟ್ಟು ಪಾಪ ಅವ್ರನ್ನ ಬಿಟ್ಟು ಹೋಗಿದ್ದು ಒಂದು ಕಡೆ ಬೇಜಾರು, ಬಟ್ ಖುಷಿ ಫ್ರೆಂಡ್ಸ್, ಒಬ್ಬಳೇ ಹೋಗಿದ್ದೀನಿ, ಆರಾಮಾಗಿ ಸುತ್ತಾಡ್ಕೊಬರೋಣ ಅಂತ ಅಂದ್ಬಿಟ್ಟು. ಸೊ ವೀಡಿಯೋನ ಕೊನೆ ತನಕ ನೋಡಿ. ಸಂಜೆ ಮಾರ್ನಿಂಗ್ ಹೋಗಿ ಸಂಜೆ ಬಂದು ಪ್ರತಿಯೊಂದು ಎಲ್ಲನೂ ವೀಡಿಯೋದಲ್ಲಿದೆ. I hope ಇಷ್ಟ ಆಗುತ್ತೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಗೆ ಒಂದು ತಪ್ಪದೆ ಲೈಕನ್ನು ಕೂಡ ಕೊಟ್ಬಿಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡ್ತಾ ಇರ್ಬೋದು ನೀವು, ನಾನು ಮಾರ್ನಿಂಗೇ ಬಂದೆ ಫ್ರೆಂಡ್ಸ್. ಏನಕ್ಕೆ ಗೊತ್ತಾ, ನಂಗೆ ಐಡಿಯಾ ಇಲ್ಲ ಅಂತ ಹೇಳಿದ್ದು ನಾನು. ಮನೆ ಮೊನ್ನೆನೇ ಹೇಳಿದ್ರು ಅವ್ರ ಈ ಥರ ಫಂಕ್ಷನ್ ಇದೆ ಅಂದ್ಬಿಟ್ಟು, ನಾಮಕರಣ ಫಂಕ್ಷನ್ ಫ್ರೆಂಡ್ಸ್, ಇದು ನೇಮಿಂಗ್ ಸೆರೆಮನಿ ಇದ್ದಿದ್ದು. ಹಾಗಾಗಿ ಹೇಳಿದರು. ನಮ್ಮ ಮನೆಯವ್ರನ್ನ ಕೇಳಿದ್ದಕ್ಕೆ ನನಗೆ ಆಟೋ ಇಲ್ಲ, ಬಾಡಿಗೆ ಇಲ್ಲ, ಅದು ಇದು ಆಳು ಮೂಳು ಅಂತ ಏನೇನೋ ಹೇಳ್ಬಿಟ್ರು. ಸರಿ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ವಿ. ಅವ್ನ ಪಕ್ಕದ ಮನೆ ಆಂಟಿ ಇಲ್ಲಿ ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ, ಅವ್ರು ಬಂದು ಕೇಳಿದ್ರು ಹೋಗೋಣವಾ ಅಂತ ಅಂದ್ಬಿಟ್ಟು. ಅಲ್ಲಿ ತನಕ ಪ್ಲಾನೇ ಇರಲಿಲ್ಲ. ಆಮೇಲೆ ಕೇಳಿದ್ರು ಅಂದ್ಬಿಟ್ಟು ಓಕೆ ಅಂದ್ಕೊಂಡೆ. ಆಮೇಲೆ ಅವ್ರು ಆಟೋದಲ್ಲಿ ಹೋಗೋಣ ಅಂತ ಅನ್ಕೊಂಡು ಕೇಳಿರೋದು. ಆಮೇಲೆ ನಮ್ಮ ಮನೆಯವ್ರು ಬರಲ್ಲ ಅಂತ ಹೇಳಿದ್ರಲ್ವ, ಹಂಗಾಗಿ ಹೇಳಿದೆ ಸರಿ ಓಕೆ ಬನ್ನಿ ಟೂ ವೀಲರಲ್ಲೇ ಹೋಗೋಣ ಅಂತ ಅವರು ಕೂಡ ಕರೆದ್ರು. ನಾನು ಅವ್ರ ಜೊತೆಲೆ ಹೋಗೋಣ ಅನ್ಕೊಂಡೆ. ಆಮೇಲೆ ಹಂಗೆ ಪ್ಲಾನ್ ಚೇಂಜ್ ಆಯಿತು. ಬಿಲ್ಡಿಂಗಲ್ಲಿ ಎಲ್ಲರೂ ಕೂಡ ಬರ್ತೀವಿ ಅಂತಂದ್ರು. ಸೊ ಅವ್ರದ್ದೇ ಕಾರಲ್ಲಿ ಹೋದ್ವಿ, ಜಾಲಿಯಾಗಿ ಹೋದೆ ಫ್ರೆಂಡ್ಸ್. ಆದರೆ ಏನು ಗೊತ್ತಾ, ಹೋಗ್ಬೇಕಾದ್ರೆ ಏನು ರೆಡಿ ಮಾಡೋಕ್ಕಾಗಲಿಲ್ಲ. ಕಾರಣ ಬಂದ್ಬಿಟ್ಟು ಬೆಳಗ್ಗೆ ಎದ್ದು ನಾನು ಮಾಮೂಲಿ ರೆಡಿ ಏನು ಹಾಕಿರ್ಲಿಲ್ಲ. ನನ್ನ ಕೆಲಸಗಳು ಅವು ಮಾಡ್ಕೊಂಡು ತಿನ್ಕೊಂಡು ಜಾಲಿಯಾಗಿದ್ದೆ ನಮ್ಮ ಯಜಮಾನ್ರ ಜೊತೆ. ಸಡನ್ನಾಗಿ ಬಂದು ಕೇಳಿದ್ರ, ಅವ್ರು ಬಂದು ಕೇಳಿದ ಹನ್ನೊಂದು ಗಂಟೆಗೆ, ಹನ್ನೊಂದುವರೆಗೆ ಹೊರಡ್ಬೇಕಿತ್ತು. ಹಾಫ್ ಆನ್ ಅವರಲ್ಲಿ ಸ್ನಾನ ಮಾಡಿ ರೆಡಿ ಆಗಿದ್ದ ಕಾರಣ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ, ವೀಡಿಯೋ ಮಾಡೋಕ್ಕೂ ಆಗಿಲ್ಲ. ನಾನು ಇನ್ನೂ ವೀಡಿಯೋ ಕೂಡ ಸ್ಟಾರ್ಟೇ ಮಾಡಿರಲಿಲ್ಲ ಹೇಳ್ಬೇಕು ಅಂದರೆ. ಹಂಗಾಗಿ ಸಡನ್ನಾಗಿ ರೆಡಿಯಾಗಿ ಹೋದ್ ಹೋದೆ. ಹೋಗಿದ ತಕ್ಷಣ ಫಸ್ಟು ಬಸವೇಶ್ವರ ದೇವಸ್ಥಾನ ಅಂತ ಇದೆ ಬ ಅಲ್ಲಿ ಬೈಲ್ ಬಸವೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಫಸ್ಟ್ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ಅಲ್ಲಿ ಅದು ಇದು ಮಾತಾಡ್ಕೊಂಡಿದ್ವಿ ಅಕ್ಕ ಜೊತೆ. ಅಂದರೆ ಬೈಲ್ ಬಸವೇಶ್ವರ ದೇವಸ್ಥಾನ ಏನಕ್ಕೆ ಬಂತು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಹಂಗೆ ಆ ದೇವಸ್ಥಾನದ ಬಗ್ಗೆ, ಆ ಸುತ್ತಮುತ್ತ ಗಿಡ ವಾತಾವರಣದೆಲ್ಲ ಬಗ್ಗೆನೂ ಅವ್ರು ಹೇಳ್ಕೊಂಡಿದ್ರು. ಬೈಲ್ ಬಸವೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟು ಏನಕ್ಕೆ ಹೆಸರು ಬಂತು ಅಂತ ನಿಮ್ಗೆ ಗೊತ್ತಾ ಫ್ರೆಂಡ್ಸ್? ಗೊತ್ತಿದ್ರೆ ಕಮೆಂಟ್ ಮಾಡಿ. ನನ್ಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ, ಅವ್ರು ಹೇಳಿದ್ದು ನನಗೂ ಗೊತ್ತಾಗಿದ್ದು. ಅಲ್ಲಿ ದೇವಸ್ಥಾನ ನೈಟೆಲ್ಲ ಕೊಟ್ಟವ್ರಂತೆ, ಆದ್ರೆ ಬೆಳಗಡೆ ಬೆಳಗ್ಗೆ ಆಗೋಷ್ಟರಲ್ಲಿ ದೇವಸ್ಥಾನ ಬಿದ್ದೋಗೋದಂತೆ. ಅದಕ್ಕೆ ಅದು ಬಯಲಲ್ಲೇ ಇರೋಕೆ ಇಷ್ಟ ಆ ದೇವರಿಗೆ ಅನ್ನೋ ಥರ, ಅದಕ್ಕೆ ಬೈಲ್ ಬಸವೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರಂತೆ. ಸೊ ಇದು ಕೇಳಿದಾಗ ನನಗೆ ಶಾಕ್ ಆಗ್ಬಿಡ್ತು. ಮತ್ತೆ ಒಂಥರ ವಿಚಿತ್ರನೂ ಅಂತ ಅನಿಸ್ತು, ಒಂಥರ ಇದನ್ನೇ ಅಲ್ವಾ ದೇವ್ರ ಶಕ್ತಿ ಪವಾಡ ಅದು ಇದು ಅಂತ ಹೇಳ್ತಾರಲ್ವಾ, ಅದೆಲ್ಲ ನೀನು ಅಂತ ಅನ್ಕೊಂಡೆ. ಬಟ್ ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಯೂಟ್ಯೂಬಲ್ಲಿ ನೋಡಿ, ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಿ.
ಆಮೇಲೆ ದೇವಸ್ಥಾನನೂ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಆರಾಮಾಗಿ ಫ್ರೀಯಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊಂಡು ನಮಸ್ಕಾರ ಹಾಕೊಂಡು ಮತ್ತೆ ಬಂದ್ವಿ. ಸುತ್ತಮುತ್ತ ಗಿಡ ಮರಗಳೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಸಕ್ಕದಾಗಿತ್ತು. ನನಗಂತೂ ಅಂದರೆ ದೇವಸ್ಥಾನಕ್ಕೆ ಎಷ್ಟೊಂದು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಂದಿದು ವಿಗ್ರಹ ನೋಡಿದ್ರಲ್ವ, ಎಷ್ಟು ದೊಡ್ಡದು ಅಂದರೆ ಅಷ್ಟು ದೊಡ್ಡದು. ನಂಗಂತೂ ಫಸ್ಟ್ ಟೈಮ್ ಅಂತಾನೆ ಅನ್ಕೊಳ್ಳಿ, because ಇಂಥ ವಾತಾವರಣಕ್ಕೆ ಹೋಗಿರೋದು. ನಮ್ಮ ಮನೇಲಿ ಎಲ್ಲೂ ಕೂಡ ಕರ್ಕೊಂಡು ಹೋಗಲ್ಲ, ನಿಮಗೂ ಗೊತ್ತಿರೋದೇನೆ. ಅದೆಲ್ಲ ಏನು ವಿಷಯನೇ ಅಲ್ಲ. ಮದುವೆ ಆಗಿ ಮೂರು ವರ್ಷ ಆದ್ರೂ ಕೂಡ ಎಲ್ಲೂ ಇನ್ನೂ ಕರ್ಕೊಂಡು ಹೋಗಿದ್ದಿಲ್ಲ. ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಿಲ್ಡಪ್ ಕೊಟ್ಟಿದ್ದೆ, ಆಗೋದು. ನಾನು ಏನು ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗೋದಿಲ್ಲ. ಸೊ ಇಷ್ಟು ಫ್ರೆಂಡ್ಸ್. ಮತ್ತೆ ನಾವು ಫಂಕ್ಷನ್ಗೆ ದೇವಸ್ಥಾನ ಪೂಜೆ ಮಾಡಿ ಆದ್ಮೇಲೆ ಚೌಟ್ರಿ ಹತ್ರ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಿರೋದು ಇದೇ. ಫೈನಲಿ ಚೌಟ್ರಿ ಹತ್ರ ಬಂದ್ವಿ. ಮೇಲೆ ಇಕ್ಬಿಟ್ಟು ಕೆಳಗಡೆ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದೇನೆ ತುಂಬ ಜನ ಅಂತೂ ಜನ ಚೆನ್ನಾಗಿದ್ರು, ಜನ ಜಾಸ್ತಿನೇ ಇದ್ರು. ಮತ್ತೆ ಇನ್ನೊಂದೇನು ಗೊತ್ತಾ, ಬರೋಷ್ಟರಲ್ಲಿ ತಂಪಾಗಿ ಏನಂತ ಹೇಳ್ತಾರೆ ಅದನ್ನ ಗೊತ್ತಿಲ್ಲ ಫ್ರೆಂಡ್ಸ್, ಪಾನಕ ಮಾಡ್ತಾರಲ್ವ, ಕಾಯಿ ಜ್ಯೂಸ್ ಮಾಡಿದ್ರು. ಸೊ ಜ್ಯೂಸ್ ಕುಡ್ಕೊಂಡ್ವಿ. ನೋಡಿದೆ ಎಂಟ್ರೆನ್ಸು ನೇಮಿಂಗ್ ಸೆರೆಮನಿ ಅಂತ ಹಾಕಿದ್ದಾರೆ. ಆ ಪಾಪು ಹೆಸ್ರೇನು ಹೇಳಿದ್ರು ಫ್ರೆಂಡ್ಸ್, ಮರ್ತೋಗ್ಬಿಟ್ಟಿದ್ದೀನಿ. ಅಲ್ಲೇ ಬೋರ್ಡ್ ಕೂಡ ಹಾಕಿ ಹಾಕಿದ್ರು ಮುಂದೆಗಡೆ. ನಾನು ನೋಡಕ್ ಹೋಗ್ಲಿಲ್ಲ. ಇದು ಎಂಟ್ರೆನ್ಸು ಬರ್ತಾ ಒಂದು ಗಣೇಶನ ದೇವ್ ಏನದು ವಿಗ್ರಹ ಇಟ್ಟಿದ್ರು. ನೆಕ್ಸ್ಟ್ ಹೋದ್ವಿ. ಹೋಗಿದ ತಕ್ಷಣನೇ ಸ್ವಲ್ಪ ಹೊತ್ತು ಏನು ಕುತ್ಕೊಂಡಿಲ್ಲ ನಿಂತ್ಕೊಂಡಿಲ್ಲ ಫ್ರೆಂಡ್ಸ್, ಡೈರೆಕ್ಟ್ ಹೋಗಿ ಫೋಟೋ ತೆಗೆಸ್ಕೊಂಡ್ವಿ. ಮುಯಿ ಕೊಡ್ಬೇಕಿತ್ತಲ್ವ, ಎಲ್ರೂ ಬಂದಿರಲ್ಲ, ಅವರೆಲ್ಲ ಕೂಡ ಮುಯಿ ಕೊಟ್ಬಿಟ್ಟು ಹಂಗೆ ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ತೆಗೆಸ್ಕೊಂಡಿದ್ದಾದ್ಮೇಲೆ ಹೊರಟ್ವಿ ಊಟಕ್ಕೆ ಅಂತ ಹೇಳ್ಬಿಟ್ಟು. ಇದು ನೋಡ್ತಾ ಇರ್ಬೋದು ನೀವು, ನಾಮಕರಣ ಮಾಡೋದಕ್ಕೆ ತೊಟ್ಟಿಲು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದ್ರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡಬೇಕಾದ್ರೆ ಖುಷಿ ಆಯ್ತು ಫ್ರೆಂಡ್ಸ್. ಅಲ್ಲಿ ಫ್ರಂಟಲ್ಲಿ ನಿಂತಿದ್ದಾರಲ್ವಾ ಅವರು ಅವ್ರ ಅಪ್ಪ ಅಮ್ಮ. ಅಲ್ಲಿ ಮುಂದೆಗಡೆ ನೋಡ್ಬೋದು ಶಿವ ಪಾರ್ವತಿ ಮಧ್ಯೆ ಒಂದು ಪುಟ್ಟ ಪಾಪು ಇದೆ, ಅದೇನೇನೆ ಪಾಪು ಫೋಟೋ. ಸೊ ಫೋಟೋ ಎಲ್ಲ ತೆಗೆಸ್ಕೊಂಡು ರೆಡಿ ಆದ್ಮೇಲೆ ನಾವು ನೆಕ್ಸ್ಟು ರೆಡಿ ಆದ್ಮೇಲೆ ಅಂದರೆ ಫೋಟೋ ತೆಕ್ಕೊಂಡು ಊಟ ಮಾಡೋಕೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ. ಇದೇನೆ ಏನು ಹಾಲ್, ಏನಂತ ಹೇಳ್ತಾರಪ್ಪ, ಫುಡ್ ಹಾಲಾ.
ಸೊ ಇನ್ನೊಂದು ಹೋಗ್ತಿದ್ವಿ, ಜನ ಎಲ್ಲ ಇದ್ರು ಚೆನ್ನಾಗಿ. ಇದರಲ್ಲಿ ಮೇನ್ ಅಂದರೆ ಇದೆ ಫ್ರೆಂಡ್ಸ್, ನನಗೆ ಈ ಥರ ಉಜ್ತಾರೆ, ಈ ಥರ ಒಂದು ಕಾಟನ್ ಕೊಡ್ತಾರೆ ಬಾಳೆ ಎಲೆ ಉಜ್ಜೋಕ್ಕೆ ಅನ್ನೋದು ಸೀರಿಯಸ್ ಆಗಿ ಗೊತ್ತಿಲ್ಲ ನಂಗೆ, ಯಾವುದೋ ನಾಚಿಕೆ ಇಲ್ಲ ಹೇಳೋದಕ್ಕೆ, ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ಟೈಮ್ ನಾನು ಅದು ಏನಕ್ಕೆ ಇಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ. ಪಕ್ಕದಲ್ಲಿ ಒಬ್ಬ ಒಂದು ಅಕ್ಕ ಉಜ್ತಾ ಇದ್ರು ಅಂದ್ಬಿಟ್ಟು ಓ ಇದಕ್ಕೆ ಇಟ್ಟಿದಾರ ಅಂತ ಅಂದ್ಕೊಂಡು ಉಜ್ಜಿದೆ. ಊಟ ಮಾತ್ರ ಸೂಪರ್ ಆಗಿತ್ತು ಫ್ರೆಂಡ್ಸ್, ಎಲ್ಲನೂ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿದ್ರು, ಸಖತ್ತಾಗಿತ್ತು, ವೆರೈಟಿ ವೆರೈಟಿ ಚೆನ್ನಾಗಿತ್ತು. ಬಟ್ ಒಂದೇ ಒಂದೇನಂದರೆ ನಾನು ಲಾಸ್ಟಲ್ಲಿ ಆ ಜಿಲೇ ಜಿಲೇಬಿ ಒಂದೇ ಒಂದು ಕಚ್ ತಿಂದೆ ಅಷ್ಟೇ, ಫುಲ್ ಹಂಗೆ ಇಟ್ಟು ಬಂದ್ಬಿಟ್ಟೆ, ಸ್ವೀಟು ಕೂಡ ತಿಂದಿಲ್ಲ. ಬಟ್ ಏನಂದರೆ ಫ್ರೆಂಡ್ಸ್, ಅದು ಸ್ವಲ್ಪ ಲೇಟ್ ಆಗೋಯ್ತಾ ಅಂದರೆ ಎಲ್ಲ ಎದೊಳ್ತಿದ್ರು, ನಾನು ಹೆಂಗೆ ಕುತ್ಕೊಳ್ಳೋದು ಅಂದ್ಬಿಟ್ಟು ಎದೊಳ್ಬಿಟ್ಟೆ. ಆದರೆ ಒಂದೇ ಒಂದು ಕಚ್ ತಿಂದೆ ಜಿಲೇಬಿ, ಮತ್ತೆ ಮತ್ತೆ ತಿನ್ಬೇಕಂತ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಎಲ್ಲದರಲ್ಲೂ ನಂಗೆ ಅದೊಂದು ಇಷ್ಟ ಆಯಿತು. ಆಮೇಲೆ ಗ್ರೀನ್ ಕಲರ್ ಆ ಕಡೆ ಕೊಟ್ಟಿದ್ರಲ್ವ ಒಂದು ಪಲ್ಯ ಥರ, ಗ್ರೀನ್ ಕಲರ್ ಪಲ್ಯ ಒಂಥರ ನಾನ್ ವೆಜ್ ಥರನೇ ಫೀಲ್ ಕೊಡ್ತಿತ್ತು ಫ್ರೆಂಡ್ಸ್, ಆದರೆ ಸಕ್ಕತ್ತಾಗಿತ್ತು. ಟೋಟಲ್ ಆಗಿ ಏನಂದರೆ ನಂಗೆ ತಿನ್ಬೇಕಾದ್ರೆ ಮಿಸ್ ಮಾಡ್ಕೊಂಡೆ ನಮ್ಮ ಯಜಮಾನ್ರನ್ನ, ಅಯ್ಯೋ ಏನಪ್ಪ ಅವ್ರು ಬಂದಿರಲ್ಲ, ಬಂದಿರೋ ಚೆನ್ನಾಗಿರೋದು, ಅವರು ಕೂಡ ಚೆನ್ನಾಗಿ ಊಟ ಮಾಡ್ತಿದ್ರು ಅಂತ ಅಂದ್ಕೊಂಡೆ. ಊಟ ಮಾಡೋ ತನಕ ಅವ್ರು ಇರಬೇಕಿತ್ತು, ಅವ್ರು ಬರಬೇಕಿತ್ತು ಅಂತ ಅನಿಸಿಲ್ಲ, ಬಟ್ ಊಟ ಮಾಡ್ಬೇಕಾದ್ರೆ ಅನಿಸ್ತು. ನಾನೇ ಹಂಗೆ ಫ್ರೆಂಡ್ಸ್ ನಮ್ಮ ಯಜಮಾನ್ರ ಜೊತೆಲಿದ್ದಾಗ ಆ ಥರ ಅಂತ ಅನಿಸುತ್ತೆ ನನಗೆ. ಅಂದರೆ ಊಟಕ್ಕೆ ಅವರು ಅಷ್ಟೇ, ಎಲ್ಲರೂ ಹೊರಗಡೆ ಹೋದ್ರೆ ಏನಾದ್ರು ತಿನ್ಬೇಕಾದ್ರೆ ನನ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ತಿನ್ಬೇಕಾದ್ರೆ ಪಾಪ ನೀನು ಇರಬೇಕಿತ್ತು ಅಂತ. ನನಗೊದು ನೆನಪಾಗ್ಬಿಡ್ತು, ಸ್ವಲ್ಪ ಬೇಜಾರು ಅಂತ ಅನಿಸ್ತು. ಆಮೇಲೆ ಓಕೆ ಆಯಿತು, ನಾವು ತಿನ್ನೋಣ ನೆಕ್ಸ್ಟ್ ಇನ್ನು ಯಾವಾಗಾದ್ರೂ ಏನಾದರೂ ಅಂತ ಅಂದ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಐಸ್ ಕ್ರೀಮು, ಬೀಡ, ಬಾಳೆಹಣ್ಣು ಎಲ್ಲ ಇತ್ತು ಫ್ರೆಂಡ್ಸ್. ನನಗೆ ಬೀಡನೇ ಫಸ್ಟು ಅಟ್ರಾಕ್ಟ್ ಆಗಿದ್ದು, ಸೊ ಹಂಗಾಗಿ ಬೀಡನೇ ತಗೋಬಿಟ್ಟೆ. ಬೆಳಗ್ಗೆ ಬಂದುಬಿಟ್ಟು ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಸ್ನಾನ ಮಾಡೋಕ್ಕೆ ನೀರು ಕೂಡ ಇರಲಿಲ್ಲ, ತಣ್ಣೀರು ಸ್ನಾನ ಮಾಡ್ಕೊಂಡು ಹೋಗಿದ್ದೆ. ಇವಾಗಲೇ ಕೋಲ್ಡ್ ಆಗೋ ಥರ ಇದೆ, ಮತ್ತು ಐಸ್ ಕ್ರೀಮ್ ತಿಂದರೆ ಸರಿಯಾಗಲ್ಲ ಅಂತಂದ್ಬಿಟ್ಟು ಐಸ್ ಕ್ರೀಮ್ ಕೂಡ ತಿಂದಿಲ್ಲ. ಈ ಹೂವನ್ನ ನಮ್ಮ ಯಜಮಾನ್ರಿಗೆ ಕೊಟ್ಟು ನೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಎತ್ಕೊಂಬರ್ತಾ ಇದ್ದೀನಿ. ಅದನ್ನು ಇಟ್ಕೊಂಡು ಮುಂದೆ ಏನು ಮಾಡ್ತೀನಿ ನೀವೇ ನೋಡಿ. ಸೊ ಈಗೆಲ್ಲ ಕೂಡ ಮುಗಿಸ್ಕೊಂಡು ಇನ್ನು ಮುಂದೆ ಏನು ಹೋಗ್ತಿದ್ದಾರೆ, ಈ ಕಡೆ ಒಂದು ಅಕ್ಕ, ಈ ಕಡೆ ಒಂದು ಆಂಟಿ, ಆ ಅಣ್ಣ ಎಲ್ಲರೂ ಕೂಡ ನಾವೆಲ್ಲ ಒಟ್ಟಿಗೆ ಹೋಗಿದ್ದವ್ರೇನೆ. ಸೊ ಜಾಲಿಯಾಗಿ ಮಾತಾಡಿಕೊಂಡು ಅದು ಇದು ಕತೆಗಳು ಮಾತಾಡ್ಕೊಂಡು ಬಂದ್ವಿ. ಇದೇ ನಮಗೆ ಬಂದಿರೋ ರಿಟರ್ನ್ ಗಿಫ್ಟು ಕೊಡ್ತಾರಲ್ವ, ಎಲ್ಲ ಫಂಕ್ಷನಲ್ಲೂ ಕೊಡ್ತಾರೆ, ಎಲ್ಲೋದ್ರೂ ಕೊಡ್ತಾರೆ ನಮಗೆ ಒಂದು ಮುಯ್ಯಿ ಅಂತ ಹೇಳ್ಬಿಟ್ಟು. ರಿಟರ್ನ್ ಬರ್ಬೇಕಾದ್ರೆ ಬರೀ ಕೈಲಿ ಹೋಗೋಕ್ಕೆ ಬಿಡಲ್ಲ, ಬರೀ ಕೈ ಏನು ಮುಯ್ಯಿ ಕ ಮುಯ್ಯಿ ರಿಟರ್ನ್ ಕೊಟ್ಟಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಅಡಿಕೆ ಬಾಳೆಹಣ್ಣಾದರೂ ಕೊಟ್ಟೆ ಕೊಡ್ತಾರೆ ಕನ್ ಕಂಪಲ್ಸರಿ. ಸೊ ನಾನಿಲ್ಲಿ ಕತೆ ಕೇಳ್ತಿದ್ದೆ ಅವ್ರನ್ನ, ಅಲ್ಲೇನಿದೆ ಇಲ್ಲೇನಿದೆ, ಅಲ್ಲಿ ಖಾಲಿ ಸೈಟ್ ಇದೆಯಲ್ವಾ, ಇಷ್ಟೊಂದು ಗಿಡಗಳಿದೆಲ್ಲಮ್ಮ, ಇಷ್ಟು ಜಾಗ ಇದೆ, ಏನು ಎತ್ತ ಅನ್ಕೊಂಡು ಕೇಳ್ತಿದ್ದೆ. ನಂಗೆ ಕೇಳೋದಕ್ಕೆಲ್ಲ ಪಾಪ ಆಂಟಿ ಆನ್ಸರ್ ಮಾಡ್ಕೊಂಡೇ ಬರ್ತಿದ್ರು. ಸೊ ಹಂಗೆ ಮಾತಾಡಿಕೊಂಡು ಚೆನ್ನಾಗಿ ಮುಗಿಸ್ಕೊಂಡು ಬಂದೆ. First for the first time friends ಅವ್ರನ್ನ ಬಿಟ್ಬಿಟ್ಟು ನಾನು ಒಬ್ಬಳೇ ಹೊರಗಡೆ ಹೋಗಿರೋದು. ಫೈನಲಿ ಮನೆಗೆ ಬಂದೆ ನೋಡಿ.
ಫೈನಲಿ ಮನೆಗೆ ಬಂದೆ ಫ್ರೆಂಡ್ಸ್. ಟಯರ್ಡ್ ಆಗಿದೆ ನೋಡ್ರಿ, ಎಷ್ಟು ಅಡಿಗೆ ಹೋಗಿದ್ದೀನಿ ಅರ್ಜೆಂಟ್ ಅರ್ಜೆಂಟಾಗಿ. ಒಂದು ಫೇರ್ ಆ್ಯಂಡ್ ಲವ್ಲಿ ಪೌಡ್ರಿಂದ ಹಿಡಿದು ಈ ಬಾಕ್ಸು ಇದೊಂದು ಕೂಡ ಏನೂ ಕ್ಲೀನೇ ಮಾಡಿಲ್ಲ, ಹಾಗೆ ಪಟ್ ಅಂತ ರೆಡಿ ಆಗಿಬಿಟ್ಟು ಹಾಗೆ ಹೋಗಿದ್ದ ಕಾರಣ ಎಲ್ಲ ಹಾಗೆ ಹರಡಿಟ್ಬಿಟ್ಟು ಹೋಗಿದ್ದೀನಿ. ಸೊ ಬರ್ತಾ ಒಂದು ರೋಸ್ ಎತ್ಕೊಂಬಂದೆ, ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿ, ಬ್ಯೂಟಿಫುಲ್ ಬ್ಯೂಟಿಫುಲ್. ಸೊ ಈಗ ಫಸ್ಟು ಈ ಫ್ರೀ ಹೇರ್ ಬಿಟ್ಟಿರೋದಕ್ಕೆ ನನಗೆ ಬಾಧೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಫಸ್ಟು ಫ್ರೀ ಹೇರ್ನ ತೆಗೆದುಬಿಟ್ಟು ತಲೆ ಬಾಚ್ಕೊಂಬಿಡ್ಬೇಕು, ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಅಷ್ಟೇ ಫುಲ್ ಅಂದರೆ ಫುಲ್ಲು ಸುಸ್ತಾಗ್ತೈತೆ, ಒಂಥರ ಫುಲ್ಲು ಶೆಕೆ ಆಗಿಬಿಟ್ಟೈತೆ. ಸೊ ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಬರ್ತೀನಿ. ಇದೆ ನಮಗೆ ರಿಟರ್ನ್ ರಿಟರ್ನ್ ಗಿಫ್ಟ್ ಕೂಡ ಬಂದಿದೆ. ಸೊ ನೋಡೋಣ ಏನಿದೆ ಎತ್ತ ಕತೆ ಅಂದ್ಬಿಟ್ಟು ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ.
ಸೊ ನಾವು ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡಿದೀವಿ ಫ್ರೆಂಡ್ಸ್. ಇವಾಗ ಇಯರಿಂಗ್ ಕೂಡ ಚೇಂಜ್ ಮಾಡಬೇಕು. ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಸಮಾಧಾನ ಆಯ್ತು ಫ್ರೆಂಡ್ಸ್. ಅದು ಫುಲ್ ಸ್ವಲ್ಪ ಟೈಟ್ ಡ್ರೆಸ್, ಅದು ತುಂಬಾ ದಿನ ಆಗಿತ್ತಾ, ಫುಲ್ ಶೆಕೆ ಮತ್ತೆ
ಅದು ಸ್ವಲ್ಪ ಏನಂದ್ರೆ ಟೈಟು, ತುಂಬಾ ದಿನ ಆಯ್ತಲ್ವ, ಹಂಗಾಗಿ. ಸೊ ಇವಾಗ ನಾನು ನನ್ನ ರಿಟರ್ನ್ ಗಿಫ್ಟ್ ಬ್ಯಾಗ್ ಅನ್ನ ತೋರಿಸ್ತೀನಿ. ಫಸ್ಟ್ ಬಂದ್ಬಿಟ್ಟು ಇದು ನೀರು. ಈ ನೀರಲ್ಲಿ ಊಟದ ಜೊತೆ ಕೊಟ್ಟರು ಫ್ರೆಂಡ್ಸ್. ನಾನು ಊಟ ಆದ ತಕ್ಷಣ ನೀರು ಕುಡಿಯೋದು ಅಭ್ಯಾಸ ಮಾಡ್ಕೊಂಡು ಕಮ್ಮಿ ಮಾಡಿದ್ದೀನಿ. ಕಾರಣ ಬಂದ್ಬಿಟ್ಟು ಆಮ್, ಊಟ ಹತ್ತಿದ ತಕ್ಷಣ ನೀರು ಕುಡಿಬಾರ್ದಂತೆ, ಜೀರ್ಣ ಸರಿಯಾಗಲ್ಲಂತೆ. ಹಂಗಾಗಿ ಈ ನಡುವೆ ಕಮ್ಮಿ ಮಾಡಿದ್ದೀನಿ. ಫಸ್ಟ್ ಇಯರಿಂಗ್ ಚೇಂಜ್ ಮಾಡ್ಕೊಬಿಡ್ತೀನಿ. ಒಳ್ಳೆ ಜಾತ್ರೆ ಇದ್ದಂಗೆ ಐತೆ, ಸ್ವಲ್ಪ ದೊಡ್ಡದೇ ಇಯರಿಂಗ್ ಇದು. ಆ ಡ್ರೆಸ್ಸಸ್ ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ ಹಾಕೊಂಡೆ. ಐಡಿಯಾ ಇಲ್ಲ ಫ್ರೆಂಡ್ಸ್, ನಾನು ಸಿಂಪಲ್ ಆಗಿ ಹಾಕೊಂಡು ಹೋಗಿದ್ರು ಚೆನ್ನಾಗಿರೋದೆ ಅಂತ ಅನ್ಸುತ್ತೆ. ಇವಾಗ ಏನ್ ಕಮ್ಮಿ ಇಲ್ಲ ಬಿಟ್ರೆ ಚೆನ್ನಾಗಿದೆ. ಸೊ ನಾವು ಇಯರಿಂಗ್ ಚೇಂಜ್ ಮಾಡ್ಬಿಟ್ಟು ತಲೆ ಗಂಟು ಹಾಕೊಳ್ಳೋ ತನಕ ಸಾಕಾಗ್ಬಿಟ್ಟಿತ್ತು. ನಾನು ನಾರ್ಮಲ್ ಆಗಿ ನೀವು ನೋಡಿರ್ತೀರ, ನಾನು ಫ್ರೀ ಹೇರ್ ಬಿಟ್ಕೊಂಡು ಎಲ್ಗೂ ಹೋಗೋದೇ ಇಲ್ಲ. ಸ್ನಾನ ಮಾಡಿದ ತಕ್ಷಣ ಹೋದೆ. ಸ್ನಾನ ಮಾಡಿದ ತಕ್ಷಣ ಹೋಗೋ ಕಾರಣ ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಸ್ನಾನಕ್ಕೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು. ಇದ್ರ ಕತೆ ಏನು, ಏನಕ್ಕೆ ಅರ್ಜೆಂಟ್ ರೆಡಿ ಆದ ಪ್ರತಿಯೊಂದು ಕೂಡ ವಿಡಿಯೋದಲ್ಲಿ ನೋಡ್ಕೊಂಡ್ ಬಂದಿರ್ತೀರಿ ಇಷ್ಟೋ ತನಕ ನೀವು. ಹಾಗಾಗಿ ಹಂಗಾಗಿ ಮತ್ತೆ ಕತೆ ಹೇಳೋದ್ ಬೇಡ. ಆ, ಸ್ನಾನ ಮಾಡ್ಕೊಂಡ ತಕ್ಷಣ ಅದಕ್ಕೆ ನಾನು ಅರ್ಜೆಂಟ್ ಅರ್ಜೆಂಟ್ ಹೋಗಿದ್ ಕಾರಣ ಸ್ನಾನ ಮಾಡಿ ತಲೆ ಕೂಡ ಆರ್ಸಿರ್ಲಿಲ್ಲ. ಅದಕ್ಕೆ ಸುಮ್ನೆ ಮುಂದೆಗಡೆ ಹಿಂಗೆ ಹಿಂಗ್ ಹಾಕೊಂಡು ಹಂಗೆ ಹೋಗಿದ್ದೆ, ಚೆನ್ನಾಗ್ ಕಾಣ್ತೀನಿ ಅಂತ ಅನ್ಕೊಂಡು ನಂಬಿಕೆ ಭರವಸೆ ಎಲ್ಲವನ್ನು ಇಟ್ಟು ಹೋಗಿದ್ದೆ. ಇವಾಗ ನಾನು ಡೈಲಿ ಯೂಸ್ ಇಯರಿಂಗ್ ಅನ್ನ ವೇರ್ ಮಾಡ್ಕೊಬರ್ತೀನಿ. ಫಸ್ಟ್ ಇಯರಿಂಗ್ ಹಾಕೊಂಡ್ ಬರ್ತೀನಿ. ಇವತ್ತು ಕಿವಿ ಫ್ರೀ ಆಗಿ ಬಿಡೋಣ ಅಂತ ಅನ್ಕೊಂಡೆ, ಇವಾಗ ಅನ್ಸ್ತು, ಹಂಗಾಗಿ ಸ್ಟಾಪ್ ಮಾಡಿದೀನಿ. ಫಸ್ಟ್ ಅಡಿಕೆಲೆ ಕೊಟ್ಟಿದ್ರು, ಅಡಿಕೆಲೆ ಬಾಳೆಹಣ್ಣು, ಸೊ ಅದನ್ನ ತೆಗ್ದ್ಬಿಡೋಣ, ಓಕೆನಾ. ಅದಾದ್ಮೇಲೆ ಈ ಬ್ಯಾಗ್, ಈ ಬ್ಯಾಗೇ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್, ಒಂಥರ ಫುಲ್ಲು ಗಟ್ಟಿ ಇದೆ, ಚೆನ್ನಾಗಿದೆ. ಸೊ ಇದು ಫಸ್ಟ್ ಸ್ಟೀಲ್ ಬಾಕ್ಸ್ ಕೊಟ್ಟಿದ್ದಾರೆ, ಈ ತರದ್ದು ಸ್ಟೀಲ್ ಬಾಕ್ಸ್ ಅಂತ ಇದೀನಿ, ಪ್ಲಾಸ್ಟಿಕ್, ಬಟ್ ಪ್ಲಾಸ್ಟಿಕ್ ಅಲ್ಲ ಇದು, brand brand my bento brand box ಇದು. ಸೊ ಅದ್ರ ಜೊತೆಗೆ ಲಡ್ಡು ಕೊಟ್ಟಿದ್ದಾರೆ, ಎರಡು ಲಡ್ಡು, ಆಮೇಲೆ ಖಾರ ಬೂಂದಿ, ಖಾರ ಬೂಂದಿ ಅಂತ. ಸೊ ಇದು ಬಾಕ್ಸ್ ಇಷ್ಟಪ್ಪ ಇದೆ, ಒಂದು ಮೂರು ಜನ ಊಟ ಮಾಡ್ಬೋದು ಈ ಬಾಕ್ಸ್ ಅಲ್ಲಿ. ಸೊ ಚೆನ್ನಾಗಿದೆ friends. Food grade nine nine hundred M L, ಹತ್ತತ್ರ ಒಂದು ಕೆಜಿ ಊಟ ಇಡಿಸ್ತಿದ್ರಲ್ಲಿ. ಸೊ ಫೈನ್, ಸಕ್ಕತ್ತಾಗಿದೆ ಬಾಕ್ಸ್ ಮಾತ್ರ. ಇದೆಲ್ಲರಿಗೂ ಗೊತ್ತಿರುತ್ತೆ ಬ್ರ್ಯಾಂಡ್ ಬಾಕ್ಸ್ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇದು ರಿಟರ್ನ್ ಗಿಫ್ಟ್ ಬಂದಿರೋದು. ತುಂಬಾ ಒಂಥರ ಯುನಿಕ್ ಆಗಿ ಮತ್ತೆ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಇವರು. Because ನಮ್ ಕಡೆ ನಾನು ಇವ್ರು ಬಂದ್ಬಿಟ್ಟು ಹೇಳಿದ್ನಲ್ವಾ, ಇವ್ರು ಸ್ವಲ್ಪ ಗೊತ್ತಿರೋರು ಅಷ್ಟೇನೆ, ಅದ್ ಯಾವ್ದೇ ರಿಲೇಷನ್ ಇಲ್ಲ. ಹಂಗಾಗಿ ನಮ್ ಕಡೆ ಎಲ್ಲ ಸ್ಟೀಲ್ ಸಿಲ್ವರ್ ಅಲ್ಲಿ ಕೊಡೋದು ಜಾಸ್ತಿ. ಸೊ ಇವ್ರ ಒಂಥರ ಡಿಫ್ರೆಂಟ್ ಆಗಿ ಕೊಟ್ಟಿರೋದಕ್ಕೆ ನಂಗೆ ಒಂಥರ ಖುಷಿ ಆಗ್ತಿದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಫೈನಲಿ ಹೋಗಿ ಬಂದು ಖುಷಿ ಆಯ್ತು ಫ್ರೆಂಡ್ಸ್. ಇದು ನಮ್ಮ ಹೋಗಿ ಬಂದಿರುವಂತ ಕತೆ. ಇವಾಗ ನಾವು ನಮ್ಮ ದೈನ ಆ ದೈನಂದಿನ ದೈನಂದಿನ ಕರೆಕ್ಟ್ ಆ ವರ್ಡ್ ಮರೆದೋಗಿದ್ದೀನಿ. ಸೊ ಅದು ಬೇಡ ಫ್ರೆಂಡ್ಸ್, ಯಾಕೋ ನಂಗೆ ಡೌಟ್ ಆಗಿದೆ. ದಿನನಿತ್ಯದ ನಾವು ದಿನನಿತ್ಯದ ಕೆಲಸಗಳಿಗೆ ಇಳಿಯೋಣ. ಅದಕ್ಕಿಂತ ಮೊದಲು ಈ ಕಸನೆಲ್ಲ ತೆಗೆದು ಫಸ್ಟ್ ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾರಾದ್ರೂ ಹೆಣ್ಮಕ್ಳಿಗೆ ಇಟ್ಕೊಂತಾರ ಹೇಳಿ ನೋಡೋಣ. ಹಂಗಾಗಿ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ನೆಕ್ಸ್ಟ್ ನಾವೇನ್ ಮಾಡೋಣ ಅಂತ ನೋಡೋಣ. ನಾನ್ ಮಲಗ್ಬಿಟ್ಟಿದ್ದೆ, ಇವಾಗ ತಾನೇ ಬಂದ್ ಬಾಗಿಲು ತರ್ತಾರೆ ನಮ್ಮ ಮನೆಯವರು. ಪಾಪ ಚೆನ್ನಾಗಿದೆ ಹೊಸದು. ಹಂಗಿರೋ ಕ್ಲಿಪ್ ಕೂಡ ಬಿಚ್ಚಕ್ಕಾಗಿಲ್ಲ. ಅಯ್ಯೋ,
ಒಂದೇ
ಏನ್ ತಗೊಂಬಂದಿ ಪಾಪ?
ಶೀಶ್.
ಶೀಶಿ ಚಿಕನ್. ಶೀಶಿ ಅಂದ್ರೆ ನಮ್ಮ ಭಾಷೆಯಲ್ಲಿ ಬಂದ್ಬಿಟ್ಟು ನಾನ್ ವೆಜ್ ಅಂತ ಅರ್ಥ ಫ್ರೆಂಡ್ಸ್. ಅಲ್ಲ ಪಾಪ, ಲೈಟ್ ಹಾಕು. ಇವತ್ತಂತೂ ನಂಗೆ ಎಷ್ಟ್ ಜನ ಫ್ಯಾನ್ಸ್ ಇದ್ರು ಗೊತ್ತಾ, ಅಲ್ಲಿ ಎಷ್ಟ್ ಜನ ಕೇಳಿದ್ರು ಗೊತ್ತಾ, ಯೂಟ್ಯೂಬ್ ಚಾನೆಲ್ ನ ವಿಡಿಯೋ ಮಾಡ್ಕೊಂಡ್ ಹೋಗ್ತಿದ್ರೆ ಎಲ್ರಿಗೂ ಫುಲ್ ನಿಜಾಗ್ಲು ಎಲ್ರು ಬಿಲ್ಡಿಂಗ್ ಈ ತರ ಬಂದು ತುಂಬಾ ಜನ ಬಂದಿದ್ರಲ್ವ, ಎಲ್ರು ಕೇಳಿದ್ರು ಯೂಟ್ಯೂಬ್ ಇದೆ ಮೇಡಮ್, ಯೂಟ್ಯೂಬ್ ಇದೆ ಸಿಸ್ಟರ್.
ಯಾರ? ಆ ಬೆಳಿಗ್ಗೆ ಕೇಳಿದ್ರು, ನೀವು ಬಂದಿಲ್ಲ ಫಂಕ್ಷನ್ ಅಂತ. ಇಲ್ಲ, ನಮ್ಮ ವೈಫ್ ಬರ್ತಾರೆ.
ಹ್ಮ್ ಆ ನಾನು ಕೇಳ್ತೀನಿ, ಇವ್ರು ಬಂದಿಲ್ಲ ಫ್ರೆಂಡ್ಸ್, ಒಬ್ಳೆ ಹೋಗಿದ್ದೆ. ಇವ್ರಿಗೆ ಇವ್ರಿಗೆಲ್ಲ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾರೆ ಗೊತ್ತಾ ಇವ್ರು. ಹಿಂಗೇನೋ ಕೊಡ್ತೀನಿ ಬಾಯ್ಲಿ.
ಯಾಯನ್ನ ಕೇಳಿದ್ರು?
ಆ ಓನರಣ್ಣ ಏನಮ್ಮ ನೀನ್ ಒಬ್ನೇ ಬಂದಿದ್, ನೀ ಒಬ್ಳೆ ಬಂದಿದ್ಯಾ ಅವರೆಲ್ಲ ಅಂತಂದ್ರು.
ಏನಂತ?
ನೋಡ ಆ ಬಾಕ್ಸ್ ಅಲ್ಲಿ ನಿಂಗೆ ತಿಂಡಿ ಇದೆ ತಗೋ, ಹಂಗೆ ಒಂದು ಏನೋ ಇದೆ ಕೊಡ್ತೀನಿ ನಮ್ಮ, ಇದು ನಾನೇ ತಗೋ ಬಂದಿಲ್ಲ ಫ್ರೆಂಡ್ಸ್, ಅವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು.
ಮುನ್ನೂರು ರೂಪಾಯಿ ಖರ್ಚು. ಓಹೋ.
ಲವ್ you. ಇದು ನಾನು ನೋಡ್ದ್ನಾ ಎತ್ಕೊಳೋಣ ಅಂತ ಅನ್ಸ ಎತ್ಕೊಂಡ್ ಬಂದೆ. ಅಯ್ಯೋ ನಾಚಿಕೆ ಆತೈತ್ ನಂಕ. ಪ್ರಪೋಸ್ ಮಾಡಿದೀನಿ ಫ್ರೆಂಡ್ಸ್, ಪ್ರಪೋಸ್.
ಏ ಇರ್ಲಿ, ನಡಿ ಹೋಗ್ತೀನಿ ನಾನು. ಸರ್ ಚಿಕನ್ ಕೊಯ್ಕ.
ಇವಾಗ ಏನಕ್ ಬಂದೆ ನೀನು?
ಹಿಂಗೆ ಬಂದೆ, ಶುಭ ಇಲ್ಲ ಅಪಾರ್ಟ್ಮೆಂಟ್ ಹತ್ರಕ್ಕ. ಸರಿ, ಹಂಗೆ ತಗೊಂಡೋಗ್ ಕೊಟ್ಬಿಡ, ಮತ್ತೆ ಏನ್ ಸಂಜೆ ಮಾಡಿ.
ಏನ್ ಕೋಳಿ ಎತ್ಕೊಂಡಿರೋದು?
ಮೊಟ್ಟೆ ಕೋಳಿ.
ಏ
ಹ್ಞೂ,
ನಾನ್ ತಿನ್ನಲ್ವಲ್ಲ,
ಯಾಕ?
ನಾನ್ ಗಿರಾಜ ಅಂತೀನಿ.
ಗಿರಿರಾಜನೇ ಮೊಟ್ಟೆ ಕೋಳಿ.
ಇವ್ರು ಮೆಂಟ್ಲು ಫ್ರೆಂಡ್ಸ್ ಸ್ವಲ್ಪ, ಗಿರಾಜನ ಬೇರೆ ಮೊಟ್ಟೆ ಕೋಳಿನ ಬೇರೆ. ಯಾವಾಗ ಹೇಳ್ತಿರ್ತೀನಿ ಇವ್ರಿಗೆ ಅರ್ಥನೇ ಆಗಲ್ಲ.
ಗಿರಿರಾಜ ನಾಟಿ ಕೋಳಿ ಬಿಟ್ರೆ ಬೇರೆ ಯಾವ ಕೋಳಿ ಮೊಟ್ಟೆ ಹಾಕುತ್ತೆ ಹೇಳಿ ನೀವೇ?
ಗಿರಾಜ ಮೊಟ್ಟೆನೇ ಹಾಕಲ್ಲ.
ಗಿರಿರಾಜ ಮೊಟ್ಟೆ ಕೋಳಿ.
ನಂಗೆ ಎಲ್ಲ ಗೊತ್ತಿಲ್ಲ, ಮೊಟ್ಟೆ ಕೋಳಿ ಬೇಡ, ಗಿರಾಜ ಅಂತ ಹೇಳು. ಪಾಪ ಈ ಬಾಕ್ಸ್ ಅಲ್ಲಿ ನಿಂಗೆ ಬೇರೆ ಇಕ್ಕಿದೀನಿ, ಬಾಯ್ ಎತ್ಕೋ.
ನನ್ಗೆ ಏನ್ ಮೈಂಡ್ ಇಲ್ಲ, ನಾಳೆ ಬೇಗ ಹೊತ್ತು ನಾನು ನಿದ್ದೆ ಮಾಡ್ಬಿಡ್ತೀನಿ ಅಂದ್ರೆ
ಆ ಬಾಕ್ಸ್ ಅಲ್ಲಿ ನಿಂಗೋಸ್ಕರ ತಗೋ ಬಂದಿದ್ದೆ.
ತಗೊಂಡ್ ಅಲ್ಲಿಂದ.
ಹ್ಮ್
ಏನೋ ಮಿಕ್ಸರ್ ಅಂಗಡಿಯಲ್ಲಿ ತಗೊಂಡಿದ್ಯಾ? ಅವ್ರು ಕೊಟ್ಟಿದ್ದ
ಹ್ಮ್ ಕಂಡಿಟ್ಬಿಟ್ರು ಫ್ರೆಂಡ್ಸ್, ಕಂಡಿಟ್ಬಿಟ್ರು.
ಲಡ್ಡು ಲಡ್ಡು ರಸ್
ನಮ್ಮ ಹಸ್ಬೆಂಡ್ ಸ್ವಲ್ಪ ತಿನ್ಬೋದಿ, ಚೆನ್ನಾಗ್ ತಿಂತಾರೆ
ಬೇಡ ನಂಗೆ. ಅಯ್ಯ ನಾನ್ ತಿನ್ಬೋದು.
ಫ್ರೆಂಡ್ಸ್. ಇಬ್ರು ತಿನ್ಬೋದಿಗ್ಲೆ.
ನಾನಿಲ್ಲ,
ಸರಿ, ನಾನು ಒಬ್ಬಳ ತಿನ್ಬೋತಿ, ಬಾ ತಿನ್ ಬಾ ಇವಾಗ.
ಬೇಡ ನಂಕ.
ನೋಡಿ ತಿನ್ನಡು.
ಇಲ್ಲ, ನೀನ್ ನಂಗೆ ಬೈತೀನಿ.
ಏ ಜಗಳ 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 ಜಗಳ.
ಏ
ಏ ಆಡಿ. ಏ ರೋಸ್ ಅಲ್ಲೇ ಇಟ್ಬಿಟ್ಟೆ, ಪ್ರಪೋಸ್ ಮಾಡಿರೋ ರೋಸ್ನ ಹಾರ್ಟ್ ಅಲ್ಲಿ ಇಟ್ಕೋಬೇಕು ಬಯ್ಯ. ರೋಸ್ ತಗೊಂಡ್ ನೀನ್ ಇವಾಗ
ಹೋಗ್ ನೀನೆ. ಇದು ಮೊಟ್ಟೆ. ಈಗ ನಿನ್ಗೆ ಗೊತ್ತ ಹೆಂಗ್ ಮಾಡ್ಬೇಕಂತ?
ಏನ್ನ ಯಾಕ?
ಮೊಟ್ಟೆ.
ಹ್ಮ್ ಜಸ್ಟ್ ಮೇಲೆ ಇಡ್ಬೇಕಷ್ಟೇ, ಬೆಂದ್ಕೊಳುತ್ತೈತೆ.
ಹುಷಾರು.
ಏನಂಗ ಅಷ್ಟು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ?
ಏ ಸಾಕು, ಮಾಡು ವಿಶೇಷ.
ಬೇರೆ ಚೆಕ್ ಮಾಡು.
ನಾನು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಏನೋ ತಗೊಬಂದಿದ್ರಲ್ಲ, ಹೇಳಿದ್ರೆ ತಗೊಬಂದಿದ್ಯಾ?
ಹೋಗು.
ಇವ್ರಿಗೆ ಹೇಳಕ್ ಬರಲ್ಲ ಅಂದ್ಬಿಟ್ಟು ಆ ಅಂಗಡಿಯವ್ರ ಕೈಲೇನೆ ಸ್ಪೀಕರ್ ಹಾಕಿ ಕೊಟ್ಬಿಟ್ಟಿದ್ದಾರೆ. ಏನೋ
ಅವ್ರ ಕೈಯಲ್ಲಿ ಸ್ಪೀಕರ್ ಕೊಟ್ಟಿಲ್ಲ.
ಅಣ ನೋಡ್ರಿ, ಅಣ ನೋಡ್ರಿ ಅನ್ಕೊಂಡು.
ಬಿಡು.
ಸರಿ ಆಯ್ತು ಹೋಗು, ನಾನೇ ಕಟ್ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಮೊನ್ನೆ ನಿಮ್ ಮುಂದೆನೆ ಹೇಳಿದ್ರು, ನಾವು ಭವಾನಿಗೆ ಹೇಳೋದೇ ಇಲ್ಲ ಕಟ್ ಮಾಡಕ್ಕೆ, ನಾನೇ ಕಟ್ ಮಾಡ್ಕೊಂತೀನಿ. ಇವತ್ತು ಗೊತ್ತಾಗ್ತಿದ್ಯಾ ನನ್ಗೂ ಅವಾಗ ಅವಾಗ ಹೇಳ್ತಾರೆ ಅಂತ ಒಪ್ಕೊಳ್ಳಲ್ಲ ಫ್ರೆಂಡ್ಸ್ ಅವರು. ಆದ್ರೆ ಅದೇ ನಿಜ. ಇವಾಗ ನಾವೇ ನಮ್ಮ ಕೈಯಲ್ಲಿ ಚಿಕನ್ ಕಟ್ ಮಾಡ್ಬೇಕು ಫ್ರೆಂಡ್ಸ್. ಬೇ ಹಾ ನಾ ಕೈಯಲ್ಲ ಕೈಯಲ್ಲ ಚಾಕುದಲ್ಲಿ. ನಂಕ ಬೇಡಪ್ಪ, ಸ್ವೀಟ್ ಜಾಸ್ತಿ ಇದೆ. ಏ ಪಾಪ, ಎಷ್ಟು ಬೇಗ ಇರುವೆ ಸುತ್ಕೊಂಡ್ಬಿಟ್ಟಿದ್ ನೋಡಿ ಇಲ್ಲಿ ಫ್ರೆಂಡ್ಸ್, ಅಷ್ಟು ಬೇಗ ಇರ್ಬೇಕಿದೆ ಫ್ರೆಂಡ್ಸ್ ಬಾಕ್ಸ್ ಅಲ್ಲಿ. ಈ ರೂಮಲ್ಲಿ ಮಾತ್ರ ಏನು ಇಡಂಗೆ ಇಲ್ಲ ಪಾಪ, ತಗೋ ಎರಡು ಎತ್ಕೋ.
ಮನೆಗೆ ಚಿಕನ್ ಮಾಡಿ ಎಷ್ಟು ದಿನ ಆಯಿತು?
ಒಂದೇ ವಾರ ಆಗಿರೋದು.
ಒಂದು ವಾರ ಆದರೆ ಏಳು ದಿನ. ನಾನು ಎಷ್ಟು ದಿನ ಆಯ್ತು ಅಂತ ಕೇಳಿದೆ, ಎಷ್ಟು ವಾರ ಆಯ್ತು ಅಂತ ಕೇಳಿಲ್ಲ.
ಅದು ಓಪನ್ ಮಾಡೋ ಒಂದು ಎಗ್ ಹೊಡಿತೈತೆ ಬೈ.
ನೋಡು ಆನ್ ನೋಡಿ ಫ್ರೆಂಡ್ಸ್, ಓಪನ್ ಮಾಡಿ ಕೊಟ್ಟಿದ್ದೀನಿ. ಇವಾಗ ಬಾಯಲ್ಲಿ ಬೇರೆ ತಿನ್ನಿಸ್ಬೇಕಾ?
ಹ್ಞೂ, ಕೈಯೆಲ್ಲ ಇದೆಲ್ಲ.
ಒಂದು ಕೆ ಜಿ ತೊಗೊಬಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಏನು ಮಾಡೋದು ಇವರು? ನನಗೆ ಚಿಕನ್ ಸಾರು ಮುದ್ದೆ ಹೋದ ಸರಿ ನೀವೇ ನೋಡಿರ್ತೀರ, ಚಿಕನ್ ಕೆಟ್ಟೋಗ್ಬಿಟ್ಟಿತ್ತು ಅದು ಎರಡು ವಾರದ ಮುಂದೆ.
ಅದಕ್ಕೆ ಹೇಳ್ತಾರದು, ಕೆಟ್ಟೋಗ್ದಿರ ಇರ್ಬೇಕಂದ್ರೆ ಅರ್ಧ ಸಾಂಬಾರು ಮಾಡು, ಅರ್ಧ ಕಬಾಬ್ ಮಾಡು, ಕಬಾಬ್ ಉಪ್ಪು ಕರೆಕ್ಟಾಗಿ ಹಾಕು.
ಸೊ ಹ್ಞೂ ಹೋದ ಸರಿ ಏನಾಗಿತ್ತು, ಸಖತ್ತಾಗಿತ್ತು. ಬಟ್ ಹೋದ ವಾರ ತೊಗೊಬಂದಿಲ್ಲ ಅಂತ ಈ ವಾರ ಒಂದು ಕೆ ಜಿ ತೊಗೊಬಂದ್ಬಿಟ್ಟಿದ್ದಾರೆ. ಸೊ ಅರ್ಧ ಕಬಾಬು ಅರ್ಧ ಚಿಕನ್ ಸಾರು ಮಾಡಬೇಕು.
ಹೋದ ವಾರ ತಗೊಬಂದಿಲ್ಲನೆ,
ಹೋದ ವಾರ ನಾವು ಊರಲ್ಲೇ ಇರಲಿಲ್ಲ ನಾನು,
ಎಲ್ಲೋಗ್ಬಿಟ್ಟಿದ್ದೆ ಭಾನುವಾರ.
ಅಮ್ಮ ಮನೆ. ಎಸ್
ಅಲ್ಲಿ ಮಟನ್ ತಿಂದಲ್ಲ ಇನ್ನೇನು ನಿನ್ಕ ಶಿಶ್ ಓಡಿ ಶಿಶ್
ನೋಡಿದ ಫ್ರೆಂಡ್ಸ್ ಹೆಂಗೆಲ್ಲ ಅಂತ ಅಂತ. ಓಕೆ ಫ್ರೆಂಡ್ಸ್, ಆಯಿತು.
ತಿಂದಲ್ಲ.
ನಾವು ಇವಾಗ ಚಿಕನ್ ಕಟ್ ಮಾಡಿಬಿಟ್ಟು ನಮ್ಮ ನಮ್ಮಲ್ಲಿರುವಂತಹ ನನ್ನ ನನ್ನ ಕೈ ಚಳಕ ತೋರಿಸ್ಬೇಕು. ಪಾಪ ನಂಗೆ ಕಬಾಬೆಲ್ಲ ಮಾಡೋಷ್ಟು ಶಕ್ತಿ ಇಲ್ಲ ಪಾಪ ಇವತ್ತು. ಏ ಮಲ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ, ನಿದ್ದೆ ಎಳಿತೈತೆ.
ಹ್ಞೂ ಹ್ಞೂ ನಿದ್ದೆ ಮಾಡ್ಬಿಡಿ ತಾನೆ.
ನಾನು ಫುಲ್ ಮಲಗ್ಬಿಟ್ಟೆ, ಧಡಾ ತೆಗೆದ್ಬಿಟ್ಟೆ.
ಹ್ಞೂ
ಯಾಕೆ ಹೇಳ, ಎಡಿಟ್ ಮಾಡೋದು ಪೆಂಡಿಂಗ್ ಇತ್ತು, ನಿದ್ದೆ ಬಂದಿಲ್ಲ.
ಹ್ಞೂ
ಆದರೆ ಹೆಂಗೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಊಟ ಸಖತ್ತಾಗಿತ್ತು. ಒಂದೇ ಒಂದು ಕನ್ಫ್ಯೂಷನ್ ಹೆಂಗೆ ಗೊತ್ತಪ್ಪ ನಂಗೆ, ಪ್ಲೇಟ್ ಉಜ್ಜಕ ತಟ್ಟೆ ಬಾಳೆ ಎಲೆ ಉಜ್ಜಕ ಒಂದು ಕಾಟನ್ ಥರ ಇಟ್ಟವ್ರೆ, ತ್ಯಾವ ಅದು ಟಿಶ್ಯೂ ತ್ಯಾವ ಆಗೈತೆ.
ಟಿಶ್ಯೂ ಹಂಗೆ ಬರೋದು
ಅದು ನಾನು ನೋಡಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ರೆ ಬೇರೆ ನಗಿತಾರಂತ ಅಲ್ಲೆಲ್ಲೂ ಹೇಳಿಲ್ಲ, ಸೈಲೆಂಟಾಗಿ ಬಂದ್ಬಿಟ್ಟೆ. ಬಟ್ ನಾನು ಏನು ಕಿಕ್ಕೋರಿ ಏನು ಮಾಡೋಕ್ಕಂತ ಗೊತ್ತಾಗಿಲ್ಲ ನಂಗೆ. ಆಮೇಲೆ ಎಲ್ಲರೂ ಉಜ್ತೀರ, ನಾನು ಉಜ್ಬಿಟ್ಟೆ.
ಲಾಸ್ಟ್ ಟೈಮ್.
ಚಿಕನ್ ವಾಶ್ ಮಾಡಿ ಕೊಟ್ಟಿರೋ ಅವರೇ ಕಟ್ ಮಾಡಿಬಿಟ್ಟು. ಸೊ ಹಾಗಾಗಿ ಚಿಕನ್ನು ಉಪ್ಪು ನೀರು ಹಾಕಿ ಬೇಯಿಸಾಕಿಟ್ಟಿದ್ದೀನಿ. ಕಬಾಬ್ ಮಾಡಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಆದರೆ ಕಬಾಬ್ ಮಾಡೋಕ್ಕೆ ನಿಂಬೆಹಣ್ಣು ಇಲ್ಲ ಮತ್ತು ಮೊಟ್ಟೆನೂ ಇರಲಿಲ್ಲ. ಸೊ ಇದೆಲ್ಲ ನಾನು ಹೇಳಿದ್ದೆ ತೊಗೊಬರೋಕ್ಕೆ, ಇವೆಲ್ಲ ಹೇಳಿದೆ. ಬಟ್ ಅರ್ಶಿನ ತ ಹೇಳ್ಬೇಕಿತ್ತು, ಅದಕ್ಕೆ ಮತ್ತು ಮೊಟ್ಟೆ ಹೇಳಬೇಕಿತ್ತು, ಎರಡು ಮರ್ತ್ಬಿಟ್ಟೆ. ಸೊ ಕಸ್ತೂರಿ ಮೇಥಿ, ಸೋಂಪು ಹೇಳಿದರೆ ತೊಗೊಬಂದಿದ್ದಾರೆ ಅಂತ ಚೆಕ್ ಮಾಡ್ಕೊತಿದ್ದೀನಿ. ಮೆಣಸು, ಆಮೇಲೆ ಜೀರಿಗೆ, ನೆಕ್ಸ್ಟು ಗಸಗಸೆ. ಸೊ ಇಷ್ಟು ತೊಗೊಬಂದಿದ್ದಾರೆ, ಕರೆಕ್ಟಾಗಿದೆ ಫ್ರೆಂಡ್ಸ್, ಎಲ್ಲ ಹೇಳಿದ್ದಾರೆ ತೊಗೊಬಂದಿದ್ದಾರೆ. ಈ ಶುಂಠಿ ತೊಗೊಬಂದಿದ್ದಾರೆ. ಇದಕ್ಕೆಲ್ಲ ಎಷ್ಟಾಯಿತು ಗೊತ್ತಿಲ್ಲ, ಆದರೆ ಚಿಕನ್ಗೆ ಮತ್ತು ಇದಕ್ಕೆ ಎಲ್ಲ ಸೇರಿ ಮುನ್ನೂರು ರೂಪಾಯಿ ಆಯ್ತು ಅಂತ ಹೇಳಿದ್ದಾರೆ. ಇಲ್ಲಿ ಕೊತ್ತಂಬರಿ ಮಾತ್ರ ಕಾಣ್ತಿದೆ, ಪುದೀನ, ಹಾಂ ಪುದೀನ ಕೊತ್ತಂಬರಿ ಸೊಪ್ಪು ಐದು ರೂಪಾಯಿಗೆ, ಪುದೀನ ಸೊಪ್ಪು ಐದು ರೂಪಾಯಿ ತೊಗೊಬಂದಿದ್ದಾರೆ ಫ್ರೆಂಡ್ಸ್, ಎರಡೂ ಹತ್ತು ರೂಪಾಯಿ. ಸೊ ಇದು ಇಪ್ಪತ್ತು ರೂಪಾಯಿ ಅಂತೆ, ಇವೆಲ್ಲ ಹತ್ತತ್ತು ರೂಪಾಯಿ ಇರ್ಬೋದು ಮೋಸ್ಟ್ಲಿ. ಈ ಸೋಂಪು ಇಪ್ಪತ್ತು ರೂಪಾಯಿ ಇರುತ್ತೆ, ಎರಡು ಇಪ್ಪತ್ತು ರೂಪಾಯಿ, ಇವೆಲ್ಲ ಹತ್ತು ರೂಪಾಯಿ ಕೊಟ್ಟಿರ್ಬೋದು ಅಂತ ಅನಿಸುತ್ತೆ. ನಮ್ಮ ಮನೆಯವರು ಕಬಾಬೇ ಕೇಳಿದ್ರು, ಬಟ್ ಕಬಾಬ್ ಮಾಡೋಕ್ಕೆ ನಿಂಬೆಹಣ್ಣಿಲ್ಲ, ಆಮೇಲೆ ಹೇಳಿದ್ನಲ್ವ ಮೊಟ್ಟೆ ಇಲ್ಲ. ಸೊ ಅದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್, ಕರೆಕ್ಟಾಗಿ ಹೇಳಿದ್ ನಾನು ಪ್ರೊನೌನ್ಸ್ ಮಾಡೋಕ್ಕೆ ಬರಲ್ಲ. ಸೊ ಅದಿಲ್ಲ ಈ ಫ್ರೆಂಡ್ಸ್, ಏನು ಮಾಡೋದು, ಅದಕ್ಕೇ ಚಿಕನ್ ಫ್ರೈ ಮಾಡಿಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಮುಕ್ಕಾಲು ಕೆ ಜಿ ಸಾಂಬಾರು ಮಾಡಿಬಿಟ್ಟು ಒಂದು ಕಾಲು ಕೆ ಜಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಇನ್ನೂ ಲೇಟಾಗಿ ಮಾಡೋಣ ನಿಧಾನ ನಿಧಾನವಾಗಿ ಅಂತ ಅಂದ್ಕೊಂಡೆ, ಬಟ್ ಮೋಡ ಮುಚ್ಕೊಂಡಿದೆ, ಕರೆಂಟ್ ಹೋಗೋ ಸಾಧ್ಯತೆಗಳೆಲ್ಲ ಇದ್ದಾವೆ. ಸೊ ನಿಮಗೆ ಗೊತ್ತು ಯಾವಾಗಲೂ ಕರೆಂಟ್ ಹೋಗ್ತಾ ಇರುತ್ತೆ ಅಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಬೇಗ ಎಲ್ಲ ಕಟ್ ಮಾಡಿಕೊಂಡು ಖಾರ ರುಬ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಬೇಯಿಸಿಕ್ಬಿಡೋಣ. ಬೆಂದಮೇಲೆ ಒಂದು ವಿಸಿಲ್ಗೆ ತರಿಸ್ಕೊತೀನಿ ಅಷ್ಟೇ, ಮತ್ತು ಚಿಕನ್ ಎಲ್ಲ ಕಲಸಿ ಒಂದು ವಿಸಿಲ್ ಇಟ್ಬಿಟ್ರೆ ಪರ್ಫೆಕ್ಟ್ ಸಾಂಬಾರು ಆಗ್ಬಿಡುತ್ತೆ. ಸೊ ನಾವಿವಾಗ ಚಿಕನ್ ಸಾಂಬಾರು ಎಲ್ಲ ಕಟ್ ಮಾಡ್ಕೊಂಡು ಬರ್ತೀನಿ, ಮತ್ತು ಹೇಳ್ಕೊಡ್ತೀನಿ ಚಿಕನ್ ಸಾಂಬಾರು ಹೆಂಗೆ ಮಾಡೋದು ಅಂತ, ನಾನು ಹೆಂಗೆ ಮಾಡ್ತೀನಿ ನೀವು ಕೂಡ ನೋಡ್ಕೊಳ್ಳಿ. ಕೊತ್ತಂಬರಿ ಪುದೀನ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಬಿಡಿಸಿಕೊಂಡಿದ್ದೀನಿ, ಇನ್ನೂ ಬಿಡಿಸಿಕೋದಿದೆ ಫ್ರೆಂಡ್ಸ್, ಆಮೇಲೆ ಬಿಡಿಸಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಈಗ ಅರ್ಜೆಂಟಿಗೆ ಬೇಕಾಗಿರೋದಂಥದ್ದು ಮಾತ್ರ ಬಿಡಿಸ್ಕೊತೀನಿ, ಕರೆಂಟ್ ಹೋಗ್ಬಿಡುತ್ತೆ, ಪದೇ ಪದೇ ಹೇಳಲ್ಲ, ಇವಾಗ ಮಾಡ್ಕೊಬಿಡ್ತೀನಿ. ಎಲ್ಲ ತೊಗೊಂಬಂದಿದ್ದಲ್ವ, ಎಲ್ಲ ಕಟ್ ಮಾಡಿಬಿಟ್ಟು ಫಸ್ಟ್ ಇದಕ್ಕೆ ಹಾಕ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಇಷ್ಟು ಮಿಕ್ಕಿದ್ರು ತುಂಬ ತುಂಬಿಟ್ಟು ಕೂಡ ಇದನ್ನು ಹಾಗೆ ಇಟ್ಕೊಂಡ್ಬಿಡ್ತೀನಿ ಇದ್ರ ಮೇಲೆ. ಇವಾಗಿದು ರೆಡಿ. ಇವಾಗ ಇದನ್ನ ಎತ್ತಿ ಸ್ಟೋರ್ ಬಾಕ್ಸ್ ಇದೆಯಲ್ಲ ನಮ್ಮದು, ಆ ಸ್ಟೋರ್ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ನಾನು ಮಾಡೋ ಚಿಕನ್ ಸಾರಿಗೆ ಸ್ವಲ್ಪ ಕೊಬ್ಬರಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದಿಷ್ಟು ಒಂದು ಒಂದು ಇಂಚು ಅರ್ಧ ಇಂಚ ಇಷ್ಟು ಶುಂಠಿ ತೊಗೊಂಡಿದ್ದೀನಿ. ಸೊ ಫಸ್ಟು ಇದು ಗಿರಾಜ ಕೋಳಿ ಸ್ವಲ್ಪ ನಾಟಿ ಕೋಳಿ ಥರನೇ ಬರುತ್ತೆ, because ಅದರಲ್ಲಿ ಮೂಳೆ ಮತ್ತು ಇದು ಏನೋ ಹೆಮ್ಕೆಗಳೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಇದು ನಾಟಿ ಕೋಳಿ ಚಿಕನ್ ಸಾಂಬಾರು. ಫಸ್ಟು ಇದಕ್ಕೆ ಖಾರ ಫ್ರೈ ಮಾಡ್ಕೋಬೇಕು. ಖಾರಕ್ಕೆ ಏನೇನು ಹಾಕಬೇಕು ಅಂತಂದರೆ ಒಂದು ಚಕ್ಕೆ, ಒಂದೆರಡು ಲವಂಗ, ಎರಡು ಲವಂಗ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಜೀರಿಗೆ, ಮೆಣಸು ಮೆಣಸು ಒಂದು ಒಂದು ಎರಡು ಮೆಣಸು ಆದಮೇಲೆ ನೆಕ್ಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಬಿಡೋಣ. ನೆಕ್ಸ್ಟ್ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಎರಡು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಸ್ವಲ್ಪ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಸೊ ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಈ ಟೈಮಲ್ಲಿ ಟೊಮೆಟೊನ ಹಾಕ್ಕೋಬೇಕು. ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡೂ ಕೂಡ ಇದೆ ಇದರಲ್ಲಿ. ಸೊ ವಾಶ್ ಮಾಡ್ಕೊಂಡು ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಒಂದು ನಿಮಿಷ ಮಿಕ್ಸ್ ಮಾಡ್ಕೊತಾರೆ ಸಾಕು. ಇದನ್ನು ಕಟ್ ಮಾಡಿ ಹಾಗೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ಬಿ ಹಾಕ್ಕೊಂಡ್ರೆ ಸುಗಂಧ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಕೊಬ್ಬರಿ ಅಷ್ಟೇ, ಅದನ್ನು ಕೂಡ ಹಾಕ್ಕೊಂಡು ಒಂದು ನಿಮಿಷ ಮಿಕ್ಸ್ ಮಾಡಿಕೊಟ್ರೆ ಸಾಕು. ಎಲ್ಲ ಕೂಡ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಖಾರ ಹಾಕ್ಕೋಬೇಕು. ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಖಾರ ಎಷ್ಟು ಬೇಕು ಮತ್ತು ಎಷ್ಟು ಕೆ ಜಿಗೆ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಒಂದು ಸ್ಪೂನ್ ಹಾಕಿದ್ದೀನಿ, ಒಂದು ಒಂದೂವರೆ ಸ್ಪೂನ್ ಧನಿಯಾ ಹಾಕ್ಕೊತೀನಿ.
ಸೊ ಎರಡು ಕೂಡ ಹಾಕ್ಕೊಂಡು ಈ ಬಿಸಿಲೇನೆ ಮಿಕ್ಸ್ ಮಾಡಿದ್ರೆ ಸಾಕು, ಗ್ಯಾಸೇನು ಆನ್ ಮಾಡ್ಕೊಳ್ಳೋದು ಬೇಡ. ಇವಾಗ ಇದರಲ್ಲಿ ಬಿಸಿ ಇದೆಯಲ್ವ, ಇವಾಗ ತಾನೇ ಫ್ರೈ ಮಾಡಿದ್ವಿ. ಸೊ ಹಾಗಾಗಿ ಮಿಕ್ಸ್ ಮಾಡಿಕೊಟ್ರೆ ಸಾಕಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಇವಾಗ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. ಸೊ ಇವಾಗ ಈ ಥರ ಇದೆ ಮಸಾಲೆ, ಪರ್ಫೆಕ್ಟಾಗಿದೆ ಚಿಕನ್ ಸಾಂಬಾರಿಗೆ. ಚಿಕನ್ ಸಾಂಬಾರು ಚಿಕನ್ ಸಾಂಬಾರಿಗೆ ಯಾವಾಗಲೂ ಕೂಡ ಖಾರ ಕಮ್ಮಿ ಇರಬೇಕು, ಅಂದರೆ ಮಸಾಲೆ ಮ ಜಾಸ್ತಿ ಮಸಾಲೆ ಇರಬಾರ್ದು, ಸ್ವಲ್ಪ ತೆಳುವಾಗಿದ್ರೇ ಚೆಂದಾಗಿರುತ್ತೆ ನಾಟಿ ಕೋಳಿ ಸಾಂಬಾರಿಗೆ. ಹಾಗಾಗಿ ಇಷ್ಟು ಖಾರ ಸಾಕಾಗ್ಬಿಡುತ್ತೆ. ಸೊ ಇವಾಗ ನೆಕ್ಸ್ಟು ನೋಡ್ತಾ ಇದ್ದೀರಲ್ಲ, ಇಷ್ಟೇ ಇಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ. ಇದು ಮಿಕ್ಸಿ ಜಾರ್ಗೆ ಹಾಗೆ ಹಾಕ್ಕೋಬೇಕು. ಸೊ ಒಂದು ಗೋಡಂಬಿ ಹಾಕ್ಕೊತಿದ್ದೀನಿ, ಒಂದು ಗೋಡಂಬಿ ಸಾಕಾಗುತ್ತೆ. ಈ ಬಿಳಿದಿದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಖಾರನ ಹಾಕ್ಕೋಬೇಕು. ಖಾರನ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಖಾರ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಇದು ಸ್ವಲ್ಪ ಆರಬೇಕು, ಆರದ್ಮೇಲೆ ಇದಕ್ಕೆ ಹಾಕ್ಕೊಂಡು ರುಬ್ಕೊಂಡ್ರೆ ಖಾರ ರೆಡಿ. ಈ ಕಡೆ ನೋಡ್ಬೋದು ಖಾರಕ್ಕೆ ಕಲಸಿಟ್ಟಿದ್ದೀನಿ. ಸೊ ಇದು ಫ್ರೈಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಟೊಮೆಟೊ ಎಲ್ಲ ಕೂಡ ಅದನ್ನು ಮಾಡ್ಬೇಕಾದ್ರೆ ಹೇಳ್ತೀನಿ. ಸೊ ಇದೆಲ್ಲ ರೆಡಿ ಇದೆ. ಅದಾದಮೇಲೆ ಈ ಕಡೆ ಫುಲ್ಲು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾನೆ, ಸಾರಿ ಎಲ್ಲ ರೆಡಿ ಮಾಡ್ತಾ ಮಾಡ್ತಾನೆ. ಸೊ ಪಾತ್ರೆಗಳು ಅಷ್ಟಿದ್ದಾವೆ, ಅದನ್ನು ತೊಳಿಬೇಕು. ತೊಳೆದ್ಬಿಟ್ಟು ಬರ್ತೀನಿ. ಮತ್ತು ಕೆಳಗಡೆ ನೋಡ್ಬೋದು ಎಷ್ಟು ಕಸ ಇದೆ ಅಂತಂದ್ಬಿಟ್ಟು, because ಮನೆ ಇನ್ನೂ ಗುಡಿಸಿಲ್ಲ. ಸೊ ಇವಾಗ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಮನೆ ಕ್ಲೀನಾಗಿ ಗುಡಿಸ್ಬಿಟ್ಟು ನೆಕ್ಸ್ಟು ಅಡುಗೆ ಕೆಲಸನ ನಾವು ಮುಂದುವರಿಸ್ಬೇಕು. ಸೊ ನಾನು ಕೂಡ ಫುಲ್ ಫ್ರೆಶ್ ಆಗಿದ್ದೀನಿ ಫ್ರೆಂಡ್ಸ್. ಮನೆ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆಯಲ್ಲಿ ತೋರಿಸ್ತೀನಿ ರೀ. ಏನೇನು ಕೆಲಸ ನಿಮ್ಮ ಹತ್ರ ಹೇಳ್ಬಿಟ್ಟು ಹೋಗಿದೆ, ಆ ಪ್ರತಿಯೊಂದು ಕೂಡ ಕೆಲಸ ಕೂಡ ನಾನು ಮುಗಿಸ್ಬಿಟ್ಟಿದ್ದೀನಿ. ಸೊ ನೋಡೋ ಥರದ್ದು ಪಾತ್ರೆ ತೊಳೆದು ಬಾರ್ಲ್ ಹಾಕಿದ್ದೀನಿ, ಸಿಂಕ್ ಕ್ಲೀನ್ ಮಾಡಿದ್ದೀನಿ, everything is done. So ನಾವು I am free ಅಂತ ಹೇಳ್ಕೊ ಹೇಳೋಣ ಅಂತ ಆಸೆ ಫ್ರೆಂಡ್ಸ್, ಬಟ್ ಫ್ರೀ ಇಲ್ಲ, ಏನು ಮಾಡೋದು. ಇನ್ನೂ ಅಡುಗೆ ಕೆಲಸ ಇದ್ದಾವೆ, ಇನ್ನೂ ಫ್ರೈ ಮಾಡಬೇಕು, ಚಿಕನ್ ಸಾಂಬಾರಿಗೆ ಕಲಿಸ್ಬೇಕು. ಸೊ ಈಗ ಏನು ಖಾರ ಮಾಡಿದ್ದೀನಿ, ಇಷ್ಟು ರೆಡಿ ಮಾಡ್ಕೊಂಡ್ರೆ ಆಗೋಯ್ತು ಫ್ರೆಂಡ್ಸ್. ಇದಕ್ಕೆ ಏನು ಮಾಡಬೇಕಂದ್ರೆ ಖಾರ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕೋದು ಅಷ್ಟೇ. ಅದನ್ನು ನಾನು ಆಮೇಲೆ ಮಾಡ್ತೀನಿ. ಒಂದೆರಡು ನಿಮಿಷ ಹೊರಗಡೆ ಬರೋಣ ಅಂದ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಎಲ್ಲನೂ. ಈಸಿಲಿ ಎತ್ಕೊಂಡಿದ್ನಲ್ಲ, ಒಂದು ಈಸಿಲಿ ಆಗಿದೆ. ಇವಾಗ ಇದ್ರಲ್ಲಿ ಸ್ವಲ್ಪ ಚಿಕನ್ನು ಮತ್ತು ಸ್ವಲ್ಪ ಸೂಪು ಫ್ರೈಗೆ ಎತ್ತಿಕ್ಬಿಡ್ತೀನಿ. ಇಷ್ಟು ಎತ್ತಿಟ್ಟಿದ್ದೀನಿ. ಒಂದು ಕಾಲು ಕೆ ಜಿ ಇರ್ಬೋದು ಅಂತ ಅನಿಸುತ್ತೆ. ಇಲ್ಲ, ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ. ಸೊ ಇವಾಗ ಇದಕ್ಕೆ ಇನ್ನೇನು ಖಾರ ಮಾಡಿ ಇಟ್ಕೊಂಡಿದ್ದೀನಿ ಇದರಲ್ಲಿ. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನಲ್ಲಿ ಇದೆಯಲ್ಲ ಸಹ ನೀರು, ಅದಕ್ಕೆ ಅದನ್ನೇ ಹಾಕ್ಬಿಟ್ಟು ಮಾಡಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸಪೋಸ್ ಏನಾದ್ರು ಲಾಸ್ಟಲ್ಲಿ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾರ ಇಷ್ಟು ತೆಳ್ಳಕ್ಕಿದೆ ನೋಡ್ತಾ ಇದ್ದೀರಾ. ಸೊ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಇದಕ್ಕೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ, ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಇದು ಒಂದು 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 ಹತ್ತು ಹದಿನೈದು ನಿಮಿಷ ಕಾಯಿಸ್ಬೇಕು. ಚೆನ್ನಾಗಿ ಸಾಂಬಾರು ಕಾದರೆ ಸರಿ ಹೋಗುತ್ತೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಗಟ್ಟಿಯಾಗಿರಬೇಕು. ತೆಳುವಾಗೆ ಮಾಡಿದ್ದೀನಿ, ಕಾಯೋಷ್ಟ್ರಲ್ಲಿ ಒಂದು ಸ್ವಲ್ಪ ಮಂದ ಬರುತ್ತೆ. ಅವ್ರಿಗೆ ಇನ್ನೂ ಮಂದ ಇರಬೇಕಂತ ಹೇಳ್ತಾರೆ, ಬಟ್ ನಂಗೆ ಚಿಕನ್ ಸಾರು ತೆಳ್ಳಗಿದ್ರೇ ಇಷ್ಟ. ನಮ್ಮಮ್ಮ ಅಂತೂ ಎಷ್ಟು ತೆಳ್ಳಕ್ಕೆ ಎಷ್ಟು ಟೇಸ್ಟಾಗಿ ಮಾಡ್ತಾರೆ ಅಂದರೆ ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ನಮ್ಮ ಅಮ್ಮ ಮಾಡೋ ಮಟನ್ ಸಾರು ಚಿಕನ್ ಸಾರು ಅಂದರೆ ಫೇವ್ರೇಟು. ಸೊ ಚಿಕನ್ ಸಾಂಬಾರು ರೆಡಿ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಚಿಕನ್ ಫ್ರೈ ಮಾಡೋಕ್ಕೆ, ಗ್ರೇವಿ ಫ್ರೈ ಫ್ರೈ ಮಾಡೋದಕ್ಕೆ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು. ಸೊ ಹಾಗಾಗಿ ಪದೇ ಪದೇ ತೋರಿಸೋದು ಬೇಡ ಅಂತ ಅಂದ್ಕೊಂಡು ಇದನ್ನ ಫ್ರೈ ಫ್ರೈನ ಶೇರ್ ಮಾಡ್ಕೊತಿಲ್ಲ. ಬಟ್ ಚಿಕನ್ ಸಾಂಬಾರು ಮಾತ್ರ ಟೇಸ್ಟ್ ಸಕ್ಕತ್ತಾಗಿ ಬರುತ್ತೆ, ನಮ್ಮ ಮನೆಯವರೇ ಹೇಳ್ತಾರೆ ಇರಿ. ಸೊ ಇವಾಗ ನಾನು ಫ್ರೈ ಮಾಡ್ಕೊಂಬಿಡ್ತೀನಿ ಫಸ್ಟು. ನಾವಿವಾಗ ಚಿಕನ್ ಫ್ರೈ ಕೂಡ ರೆಡಿ ಮಾಡಿದ್ದೀವಿ. ಸೊ ಆಮೇಲೆ ಚಿಕನ್ ಸಾಂಬಾರು ಕೂಡ ರೆಡಿ ಮಾಡಿದ್ದೀವಿ. ತೋರಿಸ್ತೀನಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಟೇಸ್ಟ್ ಕೂಡ ಮಾಡಿ ನೋಡ್ಬಿಟ್ಟೆ, ಸಕ್ಕತ್ತಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ ನೋಡಿ. ಚಿಕನ್ ಫ್ರೈ, ಇದು ಫ್ರೈ ಸಕ್ಕತ್ತಾಗಿದೆ ಮಾತ್ರ, ಸಖತ್ ತಿಕ್ಕಾಗಿ ಸಕ್ಕತ್ತಾಗಿದೆ. ಟೇಸ್ಟ್ ಕೂಡ ಮಾಡಿ ನೋಡಿದ್ದೀನಿ, ಪರ್ಫೆಕ್ಟಾಗಿದೆ. ಫೈನಲಿ ಫ್ರೆಂಡ್ಸ್ ನಾವು ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಸೊ I am ಜಾಲಿ ನಾವು. ಸೊ ಏನೇನಾಗಿದೆ ಗೊತ್ತಾ, ಗ್ರೇವಿ ಮಾಡಿಬಿಟ್ಟಿದ್ದೀನಿ. ಸಾರಿ ಫ್ರೆಂಡ್ಸ್, ಅವಾಗಿಂದ ಫ್ರೈ ಫ್ರೈ ಅಂತಿದ್ದೆ, ಅದು ಫ್ರೈ ಎಲ್ಲ ಗ್ರೇವಿ, ಚಿಕನ್ ಗ್ರೇವಿ ಮಾಡಿದ್ದೀನಿ. ನೆಕ್ಸ್ಟ್ ಮುದ್ದೆ ಕೂಡ ಮಾಡಿ ಇಟ್ಬಿಟ್ಟಿದ್ದೀನಿ. ಅನ್ನ ಬೆಳಗ್ಗೆದು ಒಂದು ಸ್ವಲ್ಪ ಇತ್ತು, ಸೊ ಅದನ್ನು ಹಾಗೆ ಇಟ್ಟಿದ್ದೀನಿ, ತೆಗೆದು ಬೇರೆ ಪ್ಲೇಟ್ಗೆ ಹಾಕ್ತಿದ್ದೆ ಫ್ರೆಂಡ್ಸ್. ಆದರೆ ಹೆಂಗೆ ಗೊತ್ತಾ, ಮತ್ತು ಆ ಪ್ಲೇಟನ್ನು ತೊಳಿಬೇಕು, ಇದನ್ನು ತೊಳಿಬೇಕು. ಸೊ ತಿಂದಮೇಲೆ ಒಟ್ಟಿಗೆ ಇದನ್ನು ತೊಳ್ಕೊಬಿಡೋಣ ಅಂತ. ಸೊ ಇದು ಚಿಕನ್ ಸಾಂಬಾರು. ನೆಕ್ಸ್ಟು ಈ ಕಡೆ ನೋಡಿ ಫ್ರೆಂಡ್ಸ್, ಪಾತ್ರೆಗಳು ಆವಾಗೇ ತಾನೇ ಉಜ್ಜಿದ್ದೀನಿ, ಮತ್ತೆ ಬಿದ್ದಿದೆ. ಈ ಪಾತ್ರೆಗಳಿಗೆ ಮಾಡೋಕ್ಕೆ ಕೆಲಸನೇ ಇಲ್ಲ, ಬೀಳ್ತಾ ಇರುತ್ತೆ ಬೀಳ್ತಾ ಇರುತ್ತೆ, ತೊಳಿತಾ ಇರಬೇಕು. ಸೊ ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಇದರಲ್ಲಿ ಒಬ್ಬಟ್ಟಿದೆ. ಮಧ್ಯಾಹ್ನ ಫಂಕ್ಷನ್ಗೆ ಹೋಗಿದ್ನಲ್ವ, ನಾಮಕರಣ ಫಂಕ್ಷನ್. ಸೊ ಇವಾಗ ತೊಗೊಬಂದು ಕೊಟ್ಟಿದ್ದಾರೆ ಒಂದು ನಾಲ್ಕು ಒಬ್ಬಟ್ಟು, ಸಖತ್ತಾಗಿದೆ. ನಾವು ಮಾಡ್ರೆ ಯಾಕೆ ಆ ಥರ ಬರಲ್ಲ ಅಂತ ಯೋಚನೆ ಮಾಡ್ತಿದ್ದೆ. Because ಒಂಥರ ಪೇಪರ್ ಥರ ಸಖತ್ ಒಂಥರ ಇದು ತೋರಿಸ್ತೀನಿ ನೋಡಿ, ಒಂಥರ ಸಖತ್ ಸ್ಮೂತು. ಮತ್ತು ಏನೋ ಒಂಥರ ಫ್ರೆಂಡ್ಸ್, ಅವರು ಅವ್ರು ಮಾಡೋದು, ಭಟ್ರು ಮಾಡೋದು ಆಗಿರ್ಬೋದು, ಅಥವಾ ಅಥವಾ ಹೋಟ್ಲಲ್ಲಿ ಅಲ್ಲೆಲ್ಲ ನಾನು ಒಬ್ಬಟ್ಟೆ ಒಂಥರ ಡಿಫ್ರೆಂಟಾಗಿ ಹೋಳಿಗೆ ಸೊ ಸಖತ್ತಾಗಿರುತ್ತೆ ನನಗಂತೂ ಅನಿಸುತ್ತೆ. ಆ ಥರ ಮಾಡೋಕ್ಕಾಗುತ್ತಾ ನಮ್ಮ ಕೈಯಲ್ಲಿ, ಮಾಡಬಹುದಾ ಅಂತ ಯಾವತ್ತಾರು ಒಂದು ಜೀವನದಲ್ಲಿ ಟ್ರೈ ಮಾಡೋಣ ಫ್ರೆಂಡ್ಸ್. ಅಲ್ಲಿ ತನಕ ನೋಡೋಣ, ಸದ್ಯಕ್ಕೆ ಐಡಿಯಾ ಇಲ್ಲ. ಅಮ್ಮನೂ ಮಾಡ್ತಾರೆ, ಬಟ್ ಈ ಥರ ಬರಲ್ಲ ಅಂತ, ಒಂಥರ ಪೇಪರ್ ಲೇಯರ್ ಪೇಪರ್ ಥರ ಸಾಫ್ಟ್ ಸಾಫ್ಟಾಗಿ ಬರಲ್ಲ ಅನ್ನೋ ನನ್ನ ಪ್ರಶ್ನೆ. ಇವಾಗ ಕೆಲಸ, ಅಡುಗೆ ಮನೆ ಕೆಲಸ ಮುಗೀತಲ್ವ, ಹಾಗಾಗಿ ಕಿಟಕಿ ಹಾಕ್ಬಿಟ್ಟು ಕರೆಂಟ್ ಆಫ್ ಮಾಡಿಬಿಟ್ಟು ಹೋಗೋಣ ಫ್ರೆಂಡ್ಸ್. ಪಾತ್ರೆಗಳು ತೊಳಿ ಹೋಗು ಅಂತ ಹೇಳ್ತಿದ್ದೀರ ನೀವು, ನನ್ನ ಕೈಲಾಗಲ್ಲ ಫ್ರೆಂಡ್ಸ್. ಇವಾಗ ತಿಂದ್ಬಿಡ್ತೀನಿ ಫಸ್ಟು, ತಿಂದಾದಮೇಲೆ ಆಗುತ್ತಾ ನೋಡೋಣ. ಇನ್ನೂ ನಮ್ಮ ಮನೆಯವ್ರು ಕೂಡ ಬಂದಿಲ್ಲ, ಟೈಮು ಏಳು ನಲ್ವತ್ತೊಂಬತ್ತಾಗಿದೆ. ಸೊ ಅವ್ರು ಬಂದು ತಿಂದುಬಿಟ್ರೆ ಆಮೇಲೆ ಸ್ವಲ್ಪ ರಿಲ್ಯಾಕ್ಸು, ಏನು ಫ್ರೀಯಾಗಿ ಅನಿಸಿದ್ರೆ ತೊಳಿತೀನಿ, ಇಲ್ಲಾಂದರೆ ಬೆಳಗ್ಗೆ ತೊಳ್ಕೊತೀನಿ. ಯಾವಾಗಲೂ ಅನ್ಕೊತೀನಿ ಪ್ರತಿ ಸರಿ ನಾವು ಬೆಳಗ್ಗೆ ಹೊತ್ತು ತೊಳಿಬಾರ್ದು, ನೈಟು ತೊಳಿಬೇಕು ಅಂತ. ಬಟ್ ಒಂದೊಂದು ಸರಿ ಆಗಲ್ಲ ಫ್ರೆಂಡ್ಸ್. ಆದರೆ ನಾನು ನೈಂಟಿ ನೈನ್ ಪರ್ಸೆಂಟ್ ತೊಳಿತೀನಿ, ಒನ್ ಪರ್ಸೆಂಟು ಈ ಥರ ಆಗ್ಬಿಡುತ್ತೆ ಸಮ್ಟೈಮ್ಸು. ಇವತ್ತು ಬರೋ ಟ್ರಾವೆಲ್ ಅದು ಇದು ಎಲ್ಲ ಇದೆಯಲ್ಲ, ಹಾಗಾಗಿ. ಸೊ ಓಕೆ ಫ್ರೆಂಡ್ಸ್, ಅವ್ರು ಬರಲಿ, ಮತ್ತೆ ಮೀಟ್ ಆಗೋಣ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ನಿನ್ನೆ ವ್ಲಾಗ್ ಕಂಪ್ಲೀಟ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಇದ್ದು ನೆನಪಾಗಿದೆ, ಅಯ್ಯೋ ವ್ಲಾಗ್ನ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ನಲ್ವ ಅಂತ ಅಂದ್ಬಿಟ್ಟು.
ತಿಂದ್ವಾ, ತಿಂದಾದ್ಮೇಲೆ ನಮ್ಮ ಮನೆಯವರು ಸರಿ ನನಗೆ ಅಂದರೆ ಹೇಗಿದೆ ಅಂತ ಹೇಳ್ತೀನಿ ಅಂತಂದ್ಬಿಟ್ಟು ಹೇಳಕ್ಕೆ ಬಂದರು. ನಾನು ಇಟ್ಕೊಂಡು ಹೇಳಕ್ಕೆ ಬಂದರು ಅವರೇನೇ, ನಾನು ವೀಡಿಯೋ ಆನ್ ಮಾಡ್ತೀನಿ ಆಮೇಲೆ ಹೇಳು ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಮತ್ತೆಲ್ಲಿ ಮ ಹೇಳೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ಹಂಗೆ ಒಡವೆ ಎಲ್ಲ ಒಂದು ಕಾಮಿಡಿ ಸೀನ್ ಹಾಕಿದ್ರು ನಮ್ಮ ಮನೆಯವರು. ಟಿ ವಿಲಿ ನೋಡಿಕೊಂಡೇ ಇದ್ಬಿಟ್ಟಿದ್ವಿ. ಟೈಮ್ ಹತ್ತು ಮುಕ್ಕಾಲಾಗಿ ಹೋಗ್ಬಿಟ್ಟಿದೆ. ಆಮೇಲೆ ಹಂಗೆ ಟಿ ವಿ ಆಫ್ ಮಾಡಿ ಹಂಗೆ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೀವಿ, ನೆನಪೇ ಇಲ್ಲ. ಅದಕ್ಕೆ ಸರಿ ವ್ಲಾಗ್ನ ಮುಗಿಸ್ಬೇಕು ಅಂತಂದ್ಬಿಟ್ಟು ಮಾರ್ನಿಂಗ್ ಬಂದಿದ್ದೀನಿ. ಆದರೆ ಗ್ರೇವಿ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಮುದ್ದೆ ಇನ್ನೊಂದು ಸ್ವಲ್ಪ ಇದೆ, ಇವಾಗ ಇದನ್ನೇ ಹಾಕಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ನೋಡೋಣ ಏನು ಎತ್ತಕತ್ತೆ ಅಂದ್ಬಿಟ್ಟು ಅದು ನೆಕ್ಸ್ಟ್ ವ್ಲಾಗ್ ಬರುತ್ತೆ ನೋಡಿ. ಸೊ ಇಷ್ಟೇ ನನ್ನ ಫ್ರೆಂಡ್ಸ್ ಇವತ್ತು ನಿನ್ನೆ ನೆನ್ನೆ ಇಷ್ಟ ಆಗಿದೆ, ಇಷ್ಟೆಲ್ಲ ಚೆನ್ನಾಗಿತ್ತು, ಡೇ ತುಂಬ ಚೆನ್ನಾಗಿ ಹೋಗಿದೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ನಡೆಯುತ್ತೆ ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.